ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಇಡೀ ಭಾರತದಲ್ಲೇ ನಂಬರ್ 1 ಜುವಾಲಜಿಕಲ್ ಪಾರ್ಕ್ ಒಂದು ಭೂಭಾಗ ತಗೊಂಡಿರ್ಬೋದು ನೀವು, ಅದನ್ನು ನಾವು ಎಷ್ಟು ಸುಂದರವಾಗಿ ಮಾಡಿದ್ದೀವಿ ಅನ್ನೋಂಥದ್ದಾಗಿರ್ಬೋದು. ಈ ರೀತಿ ಹೇಳ್ತಾ ಹೋದ್ರೆ ಒಂದು ಜಂಗಲ್ ಲಾಡ್ಜಸ್ ಪ್ರವಾಸೋದ್ಯಮ ವಿಚಾರದಲ್ಲಿ ಇವತ್ತು ಒಂದೊಂದು ನಾನು ಈ ರೀತಿ ಹೇಳ್ಕೊಂತ ಹೋದರೆ ನಿಮಗೆ ಕಂಪ್ಲಿ ಸೋಮಪ್ಪನ ಕೆರೆ ಆಗಿರ್ಬೋದು, ಕಂಪ್ಲಿಯಲ್ಲಿ 4 ಲೈನ್ ರಸ್ತೆ ಆಗಿರ್ಬೋದು, 30 ಬೆಡ್ಡಿನ ಆಸ್ಪತ್ರೆ ಆಗಿರ್ಬೋದು, ಸಿರುಗುಪ್ಪ ಕ್ಷೇತ್ರದಲ್ಲಿ ರಾರಾವಿ ಬ್ರಿಡ್ಜ್ಗೆ 150 ಕೋಟಿ ವೆಚ್ಚದಲ್ಲಿ ಸಿರುಗುಪ್ಪ ಮತ್ತು ಆದೋನಿ ನಡುವೆ ಆ ತುಂಗಭದ್ರಾ ನದಿ ಮೇಲೆ, ಹಗರಿ ನದಿ ಮೇಲೆ ಅಣೆಕಟ್ಟೆಗಳಾಗಿರ್ಬೋದು, ಬಳ್ಳಾರಿ ನಗರದ ರಸ್ತೆಗಳಾಗಿರ್ಬೋದು, ಪಾರ್ಕ್ಗಳು ಆಗಿರ್ಬೋದು, ಮತ್ತು ಬಳ್ಳಾರಿ ಮೋಕ ರಸ್ತೆ ಆಗಿರ್ಬೋದು, ನದಿಗಳ ಮೇಲೆ ಬ್ರಿಟಿಷರ ಕಾಲದ ಅಣೆಕಟ್ಟೆಗಳನ್ನು ಬದಲಾಯಿಸಿ ಕಟ್ಟಿರುವಂಥದ್ದಾಗಿರ್ಬೋದು. ಮತ್ತು ನಾನು ಕೆಲವೊಂದು ಕೇಳ್ತಾ ಇದ್ದೆ, ಯಾವ ಗುಡಿ ಗುಂಡಾರಗಳಿಗೆ ಅವ್ರು ಮಾಡಿದ್ರು ಅಂತ. ಬಳ್ಳಾರಿ ನಗರದಲ್ಲಿ ಆ ತಾಯಿ ದುರ್ಗಾ ದೇವಸ್ಥಾನಕ್ಕೆ 30 ಕೋಟಿ ವೆಚ್ಚದಲ್ಲಿ ನಾನು ಅಭಿವೃದ್ಧಿ ಮಾಡಿರುವಂಥದ್ದು. ಇದೇ ನಮ್ಮ ಸಂಡೂರು ಕುಮಾರಸ್ವಾಮಿ ದೇವಸ್ಥಾನಕ್ಕೆ ಹೋಗುವ ರಸ್ತೆಯಿಂದ ಹಿಡಿದು ದೇವಸ್ಥಾನಕ್ಕೆ 1 ಕೋಟಿ ಹಣ ಕೊಡೋದ್ರಿಂದ ಹಿಡಿದು ಅಭಿವೃದ್ಧಿ ಕಾರ್ಯಗಳನ್ನ ಕೈಗೊಂಡಿರುವಂಥದ್ದಾಗಿರ್ಬೋದು. ಇವತ್ತು ಯಾತ್ರಾ ಸ್ಥಳಗಳು ಉಜ್ಜಯಿನಿ, ಕೂಡ್ಲಿಗೆ ಉಜ್ಜಯಿನಿ ಅಭಿವೃದ್ಧಿಗೆ ಯಾತ್ರಾ ಒಂದು ನಿವಾಸಗಳಾಗಿರ್ಬೋದು, ಚಳುಗುರಿಕೆ ಎರಿತಾತ ಒಂದು ಮಠಕ್ಕೆ ಯಾತ್ರೆ ನಿವಾಸಗಳಾಗಿರ್ಬೋದು, ಬಳ್ಳಾರಿ ಅಲ್ಲಿಪುರ ಮಠಕ್ಕೆ ಯಾತ್ರೆ ನಿವಾಸಗಳಾಗಿರ್ಬೋದು, ಇವತ್ತು ಮೈಲಾರ ಲಿಂಗೇಶ್ವರ ಹಡಗಲಿಯ ಒಂದು ಯಾತ್ರೆ ನಿವಾಸಗಳಾಗಿರ್ಬೋದು. ಹಡಗಲಿಯಲ್ಲಿ 10 ಕೆರೆಗಳನ್ನು 110 ಕೋಟಿ ವೆಚ್ಚದಲ್ಲಿ ನೀರನ್ನು ತುಂಗಭದ್ರಾ ನದಿಯ ನೀರು ತುಂಬಿಸೋದ್ರ ಮೂಲಕ 140 ಹಳ್ಳಿಗಳಿಗೂ ಕೂಡ ಕುಡಿಯೋ ನೀರನ್ನು ಕೊಟ್ಟಿದ್ದಾಗಿರ್ಬೋದು. ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರಕ್ಕೆ 550 ಕೋಟಿ ವೆಚ್ಚದಲ್ಲಿ 220 ಗ್ರಾಮಗಳಿಗೆ ಇವತ್ತು ಕೆರೆಗಳನ್ನು ನಿರ್ಮಾಣ ಮಾಡೋದ್ರ ಮೂಲಕ ತುಂಗಭದ್ರಾ ನೀರನ್ನು ಕೊಡೋದಾಗಿರ್ಬೋದು. ಈ ರೀತಿ ಇಡೀ ಬಳ್ಳಾರಿ ಜಿಲ್ಲೆಯಲ್ಲಿ 600 ಕೆರೆಗಳನ್ನು ನಿರ್ಮಾಣ ಮಾಡಿ ನೀರನ್ನು ತುಂಬಿಸಿ ಜನಗಳಿಗೆ ತುಂಗಭದ್ರಾ ನೀರನ್ನು ಕೊಟ್ಟಿರುವಂಥದ್ದು. ಅಂದರೆ ಫ್ಲೋರೈಡ್ ರಹಿತ ಬಳ್ಳಾರಿ ಜಿಲ್ಲೆ ನನ್ನ ಕನಸು ಅಂತೇಳಿ ನಾವು 1999ರಲ್ಲಿ ಏನು ಹೇಳಿದ್ದೀವೋ ಆ ನಂತರ 9 ವರ್ಷಗಳ ನಂತರ ನಮಗೆ ಅಧಿಕಾರ ಬಂದಿದೆ, ಹೆಚ್ಚು ಕಡಿಮೆ 10 ವರ್ಷಗಳ ನಂತರ. ಆ ಬಂದ ತಕ್ಷಣ ಆ 40 ತಿಂಗಳಲ್ಲಿ ಆ ಒಂದು ಕೆಲಸಗಳೇನಾಗಿದೆ ಅದೆಲ್ಲವೂ ಕೂಡ ಸಂಡೂರು ವಿಧಾನಸಭಾ ಕ್ಷೇತ್ರದ ಜನರು ಕೂಡ ಗೊತ್ತಾಗಿರುವಂಥ ಕಾರಣ ಇಲ್ಲಿ ಸೋತಿದ್ರು ಕೂಡ 250 ಕೋಟಿ ವೆಚ್ಚದಲ್ಲಿ ನಮ್ಮ ಇವತ್ತು ತೋರಣಗಲ್ಲು, ಸಂಡೂರು, ಹೊಸಪೇಟೆ, ಕೂಡ್ಲಿಗಿ ದೇವಸ್ಥಾನಗಳಿಗೆ ಹೋಗುವ ರಸ್ತೆಗಳನ್ನ ಏನ್ ಮಾಡಿದೀವೋ ಆ ರಸ್ತೆಗಳ ರಿಪೇರಿಗೂ ಕೂಡ ಕಾಂಗ್ರೆಸ್ ಅವರಿಗೆ ಅವಕಾಶ ಕೊಡದೇ ಇರೋ ರೀತಿಯಲ್ಲಿ ಅಷ್ಟು ಕ್ವಾಲಿಟಿ ವರ್ಕ್ ಮಾಡ್ತಿರುವಂಥದ್ದು ನಾವು. ಇದೆಲ್ಲವೂ ಕೂಡ ಜನರಿಗೆ ಗೊತ್ತಿರುವಂಥ ಒಂದು ಸಾಕ್ಷಿ ಸಮೇತ ಅವ್ರ ಮುಂದೆ ಇರುವಂಥ ಒಂದು ಪ್ರೂಫ್ಗಳು. ಹಾಗಾಗಿ ಇವತ್ತು ಅಭಿವೃದ್ಧಿಗೋಸ್ಕರ ವಿಶೇಷವಾಗಿ ಇವತ್ತೇನು ಗಣಿ ಮಾಲೀಕರಿಂದ ಅವರಿಗೆ ಬರೋ ಒಂದು ಲಾಭದಲ್ಲಿ ಫಾರೆಸ್ಟ್ ಡೆವಲಪ್ಮೆಂಟ್ ಟ್ಯಾಕ್ಸ್ ಅನ್ನು ಇಂಪ್ಲಿಮೆಂಟ್ ಮಾಡೋದ್ರ ಮೂಲಕ ಅದರಲ್ಲಿ ವಿಶೇಷವಾಗಿ ಸಂಡೂರು ವಿಧಾನಸಭಾ ವ್ಯಾಪ್ತಿಯಲ್ಲಿ ಹೆಚ್ಚಾಗಿ ಅದಿರು ಕಂಪನಿಗಳು ಇರೋ ಕಾರಣ ಇದರ ಅಭಿವೃದ್ಧಿಗೋಸ್ಕರ ನಾವು ಒಂದು ಯಡಿಯೂರಪ್ಪ ಅವರು ನಾವು ತಗೊಂಡಿದ್ದೊಂದು ನಿರ್ಣಯ, ಅದನ್ನ ಚಾಲೆಂಜ್ ಮಾಡಿ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಮಟ್ಟಕ್ಕೆ ಹೋದರೂ ಕೂಡ ಅವತ್ತು ನಾವು ತಗೊಂಡಿರುವಂಥ ನಿರ್ಧಾರ ಸರಿ ಇದೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಕೂಡ ಹೇಳಿ 2 ವರ್ಷದ ಹಿಂದೆ ಆ 25,000 ಕೋಟಿ ಹಣ ಬಂತು. ಅಖಂಡ ಬಳ್ಳಾರಿ ಜಿಲ್ಲೆಗೆ 18,000 ಕೋಟಿ, 7,000 ಕೋಟಿ ತುಮಕೂರು ಮತ್ತು ಚಿತ್ರದುರ್ಗ ಜಿಲ್ಲೆಗಳಿಗೆ ಬಂತು. ಒಂದು ವಿಚಿತ್ರವಾದ ವಿಷಯ ಅಂತಂದ್ರೆ ಇವರು ಅಧಿಕಾರಕ್ಕೆ ಬಂದು 1.5 ವರ್ಷ 2 ವರ್ಷ ಆಗ್ತಾ ಇದ್ರು
ಮಾಡಿದ್ರಿ. ಯಾಕಂದ್ರೆ ಇದು 20 ವರ್ಷಗಳಿಂದ ಕೂಡ ಈಗ ಕಾಂಗ್ರೆಸ್ ಆಡಳಿತ ಇರುವಂತದ್ದು. ಏನೆಲ್ಲ ವಿಚಾರಗಳನ್ನ ಜನರ ಮುಂದೆ ಇಟ್ಟಿದ್ದೀರಿ ಸರ್? ಈಗ ಯಾವ ತರ ಮತಗಳ ನಿಮ್ಗೆ ಬಿಜೆಪಿಗೆ ಯಾಕೆ ಮತ ಹಾಕ್ಬೇಕು?
ಆಗ್ಬೇಕು ಅನ್ನೋದನ್ನ ನೋಡಿ. ಪ್ರತಿಯೊಂದು ಗ್ರಾಮೀಣ ಭಾಗದಲ್ಲಿ ಅವತ್ತು ನಮಗೆ ಅವಕಾಶ ಸಿಕ್ಕಿದಾಗ ಇನ್ನೇನು ಸಂಡೂರಲ್ಲಿ ಅಭಿವೃದ್ಧಿ ಪರ್ವ ಅಂದರೆ 9 ಕ್ಷೇತ್ರಗಳನ್ನು ನಾನು ಮಾಡ್ತಾ ಸಂಡೂರಲ್ಲಿ ಪ್ರಾರಂಭ ಮಾಡಿದೆ. ಒಂದು 250 ಕೋಟಿ ಅಭಿವೃದ್ಧಿ ಕೆಲಸಗಳು. ಇನ್ನೇನು ಪ್ರತಿ ಜಿಲ್ಲಾ ಪಂಚಾಯತಿ ಕೇಂದ್ರಕ್ಕೂ ಕೂಡ 30 ಬೆಡ್ ಹಾಸ್ಪಿಟಲ್ ಅನ್ನು ಕೊಡೋದು ಬಹಳ ಮುಖ್ಯ. ಯಾಕಂದ್ರೆ ಇಲ್ಲಿ ಗಣಿಧೂಳಲ್ಲಿ ಜನರ ಒಂದು ಆರೋಗ್ಯ ವಿಚಾರ ಆಗಿರ್ಬೋದು, ಎಂಥ ಒಂದು ಪರಿಸರ ಒಂದು ರಕ್ಷಣೆಗೆ ಇವತ್ತು ಕೇಂದ್ರ ರಾಜ್ಯ ಸರ್ಕಾರಗಳೆಲ್ಲ ರೂಲ್ಸ್ ರೆಗ್ಯುಲೇಷನ್ಸ್ ಇಟ್ಟಿದ್ರು ಕೂಡ ತಾವೇ ನೋಡಿದ್ದೀವಿ. ಸೊ ಹಾಗಾಗಿ ಆರೋಗ್ಯದ ವಿಚಾರದಲ್ಲಿ ಬಹಳಷ್ಟು ಮುಖ್ಯವಾಗ್ತದೆ. ಪ್ರತಿ ಜಿಲ್ಲಾ ಪಂಚಾಯತಿ ಕೇಂದ್ರಕ್ಕೆ ಒಂದು 30 ಬೆಡ್ ಆಸ್ಪತ್ರೆಯನ್ನ ನಿರ್ಮಾಣ ಮಾಡುವಂಥದ್ದು. ಪ್ರತಿ ಗ್ರಾಮಗಳಲ್ಲಿ ಕೂಡ ಹೈಟೆಕ್ ಪ್ರಾಥಮಿಕ ಶಾಲೆಗಳನ್ನು ಮತ್ತು ಹೈಸ್ಕೂಲ್ಗಳನ್ನು, ಕಾಲೇಜ್ಗಳಿದ್ರೆ ಕಾಲೇಜ್ಗಳನ್ನು ಅತ್ಯಂತ ಒಳ್ಳೆ ಕಟ್ಟಡದಲ್ಲಿ ಎಲ್ಲ ಸೌಲಭ್ಯಗಳನ್ನ ಒಳಗೊಂಡು ಲೇಟೆಸ್ಟ್ ಟೆಕ್ನಾಲಜಿ ಏನು ಬೇಕಾಗಿದೆ, ಒಂದು ಸ್ಮಾರ್ಟ್ ಕ್ಲಾಸಸ್ ಅನ್ನೋದ್ರ ಮೂಲಕ ಎಲ್ಲ ರೀತಿಯಲ್ಲಿ ಕೂಡ ಅಭಿವೃದ್ಧಿ ಮಾಡುವಂಥದ್ದು. ಮತ್ತು ಪ್ರತಿ ಗ್ರಾಮದಲ್ಲಿ ಕೂಡ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಒಂದು ಹೈಟೆಕ್ ಮಾಡೆಲ್ ಅಂತಂದ್ರೆ ಎಲ್ಲ ಸೌಲಭ್ಯಗಳು ಕೂಡ ಅವರ ಪ್ರಾಣ ರಕ್ಷಣೆಗೆ ತಕ್ಷಣ ಏನೆಲ್ಲ ಅವಶ್ಯಕತೆ ಇದೆ ಆ ಎಲ್ಲ ಸೌಲಭ್ಯಗಳನ್ನು ಕೂಡ ಜೊತೆಗೂಡಿಸಿ ಮಾಡುವಂಥ ಒಂದು ಕೆಲಸ. ಮತ್ತು ಇವತ್ತು ಗ್ರಾಮೀಣ ಭಾಗದಲ್ಲಿ ತಾವೇ ರಸ್ತೆಗಳನ್ನ ನೋಡ್ತಾ ಇದ್ದೀವಿ, ಸಾಕಷ್ಟು ರಸ್ತೆಗಳನ್ನು ಎಷ್ಟೋ ಇನ್ನೂ ಅಭಿವೃದ್ಧಿ ಮಾಡಬೇಕು. ನಮ್ಮ ಕಾಲದಲ್ಲಿ ಮಾಡಿದ್ದು ಬಿಟ್ಟರೆ ಇವತ್ತು ನಾನು ತಮ್ಮಲ್ಲಿ ಒಂದು ಮಾತನ್ನ, ಯಾಕೆಂದ್ರೆ ಇವತ್ತು ನಾನು ನೋಡ್ತಾ ಇದ್ದೆ, ಏನಾದರೂ ಡಾಕ್ಯುಮೆಂಟ್ ಇದ್ರೆ ತೋರಿಸ್ರಿ ಅಂತ ಹೇಳಿ ಹೇಳಿದ್ರು. ಅದಕ್ಕೆ ನಮ್ಮ ಮಾಧ್ಯಮ ಸ್ನೇಹಿತರೆ ಸಾಕ್ಷಿ ಅಂತ ನಾನು ಹೇಳಿದೆ. ಹಾಗಾಗಿ ಬರೋ ದಿವಸಗಳಲ್ಲಿ ಪ್ರತಿಯೊಂದು ಗ್ರಾಮಕ್ಕೆ ಕೂಡ ಇಲ್ಲಿ ಸಿಮೆಂಟ್ ರಸ್ತೆಗಳೇ ಆಗಬೇಕು, ಬೇರೆ ಮಾರ್ಗನೇ ಇಲ್ಲ. ಯಾಕಂದ್ರೆ ಪ್ರತಿ ಗ್ರಾಮದಿಂದ ಕೂಡ ಮೈನ್ ಲಾರಿಗಳು, ಮೈನ್ ಟ್ರಾನ್ಸ್ಪೋರ್ಟೇಷನ್ ಆಗ್ತಿರೋ ಕಾರಣ. ಸೊ ಈ ರೀತಿ ಮತ್ತೆ ಸಂಡೂರು ಟೌನ್ಗೆ ಒಂದು 300 ಬೆಡ್, ಇವತ್ತೇನು 200 ಬೆಡ್ ಹಾಸ್ಪಿಟಲ್ ಅಂತ ಹೇಳಿದ್ದಾರೆ. ಬೇಕಾದ್ರೆ ಈ ಒಂದು ಮಾಧ್ಯಮ ಗೋಷ್ಠಿ ಮುಗಿದ ತಕ್ಷಣ ತಾವು ಆಸ್ಪತ್ರೆಗೆ ಏನಾದರೂ ಹೋದ್ರೆ ನಿಮ್ಮ ಕಣ್ಮುಂದೆನೇ ಆಸ್ಪತ್ರೆ ಸ್ಥಿತಿಗತಿಗಳು ನಿಮ್ಗೆ ಗೊತ್ತಾಗುತ್ತೆ.
ಹಾಗಾಗಿ ಇವತ್ತು ಯಾವ ರೀತಿ ನಾನು ಬಳ್ಳಾರಿಯಲ್ಲಿ ಸುಮಾರು ಒಂದು 500 ಕೋಟಿ ವೆಚ್ಚದಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ನಾನು ಕಟ್ಟಿಸಿದ್ದು ಕೂಡ ಒಂದು ಇತಿಹಾಸ.
15 20 ಗಾಡಿ ನಂಬರ್. ಹ್ಞೂ, ಈಗ ಬರ್ತಾನೆ ಮೂರು ಖಾಲಿ ಬರ್ಬೇಕು.
ಮತ್ತು 2000 ಬೆಡ್ಗಳು, 500 ಬೆಡ್ ಇರುವಂಥ ಅಣ್ಣ ಒಂದೆರಡೇ ನಿಮಿಷ ಅಷ್ಟೇ, 500 ಬೆಡ್ ಇದ್ದಿದ್ದ ಹಾಸ್ಪಿಟಲ್ನ ಇಡೀ ಬಳ್ಳಾರಿಯಲ್ಲಿ ಇವತ್ತು ಹೆಚ್ಚು ಕಡಿಮೆ ಜರ್ಮನಿ ಕಂಪನಿಗಳ ಜೊತೆ ಟೈಅಪ್ ಮಾಡಿ ನಿತಿನ್ ಗಡ್ಕರಿ ಅವ್ರ ಜೊತೆ ಜಿಲ್ಲಾ ಆಸ್ಪತ್ರೆಯನ್ನು ನಾನು ಉದ್ಘಾಟನೆ ಮಾಡಿದ್ದೆ. ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಯಾವ ರೀತಿ ಮಾಡಿದ್ರು, ಸಂಡೂರಲ್ಲಿ ಕೂಡ ಒಂದು 300 ಬೆಡೆಡ್ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ನ ನಿರ್ಮಾಣ ಮಾಡೋದು. ಯಾವ ರೀತಿ ಗಂಗಾವತಿಯಲ್ಲಿ ಈ ಹಿಂದೆ ಭಾರತೀಯ ಜನತಾ ಪಕ್ಷದ ಸರ್ಕಾರದಲ್ಲಿ ಶ್ರೀರಾಮುಲು ಅವರು ಆರೋಗ್ಯ ಸಚಿವರಾಗಿದ್ದಾಗ ಒಂದು ಹೆರಿಗೆ ಆಸ್ಪತ್ರೆ, ಮಹಿಳೆಯರಿಗೆ ವಿಶೇಷವಾಗಿ ಒಂದು ಹೆರಿಗೆ ಆಸ್ಪತ್ರೆಯನ್ನು ಇವತ್ತು ಇಡೀ ಕರ್ನಾಟಕದಲ್ಲಿ ಪ್ರತಿ ವರ್ಷ ಕೂಡ ನ್ಯಾಷನಲ್ ಲೆವೆಲಲ್ಲಿ ಆಸ್ಪತ್ರೆಗೆ ಅವಾರ್ಡ್ ಬರ್ತಾ ಇರುತ್ತೆ. ತಾವು ಬಂದು ನೋಡಿದ್ರೆ ತುಂಬಾ ನಿಮಗೆ ಅದು ಪ್ರೈವೇಟ್ ಹಾಸ್ಪಿಟಲ್, ಗೌರ್ಮೆಂಟ್ ಹಾಸ್ಪಿಟಲ್ ಅನ್ನೋ ರೀತಿಯಲ್ಲಿ ಇರುತ್ತೆ. ಗೌರ್ಮೆಂಟ್ ಹಾಸ್ಪಿಟಲ್ ಇಲ್ಲಿ ಕೂಡ ಒಬ್ಬ ಮಹಿಳೆಯರಿಗೆ ವಿಶೇಷವಾಗಿ ಒಂದು ಹೆರಿಗೆ ಆಸ್ಪತ್ರೆಯನ್ನು ಕಟ್ಕೊಡ್ತೀವಿ ಅಂತ ಹೇಳಿರುವಂಥದ್ದು. ಮತ್ತು ಸಂಡೂರು ಕೇವಲ 33,000 ಮತದಾರರು, ಒಂದು 50,000 ಪಾಪ್ಯುಲೇಷನ್ ಇರುವಂಥ ಈ ಊರಲ್ಲಿ ಮೇನ್ ರಸ್ತೆಗಳು ನಾವು ಹಾಕಿದ್ ಬಿಟ್ರೆ ಒಳಗಡೆ ರಸ್ತೆಗಳು ನಿನ್ನೆ ನಮ್ಮ ದಿವಾಕರ್ ಮನೆ ಕೂಡ ಒಂದು ರಸ್ತೆಯನ್ನು ಸ್ಟಾರ್ಟ್ ಮಾಡಿದ್ದಾರೆ ನಿನ್ನೆ ಹಾಕ್ಲಿಕ್ಕೆ. ಒಂದು 5 ಅಡಿ ಹಾಕಿದ್ದಾರೆ. ಅಡಿ ಅಲ್ಲಿ ಜಸ್ಟ್ ಒಂದು ಆ ಏರಿಯಾಗಳಲ್ಲಿ
ಅದು ಈ ಕೋಡ್ ಆಫ್ ಕಂಡಕ್ಟ್ ಹೆಂಗ್ ಮಾಡಿದ್ರು?
ಯಾವ್ದು
ಈ ಕೋಡ್ ಆಫ್ ಕಂಡಕ್ಟ್ ಹೆಂಗ್ ಮಾಡಿದ್ರು ಸರ್?
ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮವರು ಕಂಪ್ಲೇಂಟ್ ಕೊಡ್ತೀವಿ ಅಂತಂದ್ರೆ ನಾನು ಏನಂತ ಹೇಳಿದೆ, ಅಟ್ಲೀಸ್ಟ್ ನಾವು ಒಳ್ಳೆ ಕೆಲಸ ಇವತ್ತಾದ್ರೂ ಮಾಡ್ತಿದ್ರೆ ಆಗ್ಲೇ ಅದನ್ನ ಯಾಕೆ ನಾವು ಸ್ಟಾಪ್ ಮಾಡೋದು ಅಂತ.
ಅಲ್ಲ ಸರ್,
ವಾಲ್ಮೀಕಿ ಸರ್ಕಲ್ಗೆ ನಿನ್ನೆ ನಮ್ದು ಫಸ್ಟ್ ಮೀಟಿಂಗ್ ಇತ್ತು. ವಾಲ್ಮೀಕಿ ಸರ್ಕಲ್ ಅಲ್ಲಿ ನಿನ್ನೆ ವಿಜೇಂದ್ರ ಅವರು, ನಾವು, ಶ್ರೀರಾಮುಲು ಅವರು ಫಸ್ಟ್ ನಮ್ಮ ನಗರದ ಮೊದಲನೇ ಮೀಟಿಂಗ್ ಇತ್ತು. ಅಲ್ಲಿಗೆ ಹೋದ್ರೆ ಅಲ್ಲಿ ತಾರ್ ರೋಡ್ ಆಗ್ತಾ ಇದ್ರು. ನಮ್ಮವರು ಕಾರ್ಯಕರ್ತರು ಸಾರ್ ಅಂತಂದ್ರೆ ನಾನು ಅಂದೆ, ಆಗೋ ಒಳ್ಳೆ ಕೆಲಸಗಳು ಆಗ್ಲಿ, ಅದ್ರ ಮೇಲೆ ಕಂಪ್ಲೇಂಟ್ ಮಾಡೋದು ಬೇಡ ನಾವು. ಅಟ್ಲೀಸ್ಟ್ ದೇವರಾದ್ರೂ ಕೊನೆಯ ಕ್ಷಣಕ್ಕಾದ್ರೂ ಅವ್ರಿಗೆ ಬಂದು ಮುಖ್ಯಮಂತ್ರಿಗಳು ನಾಳೆ ನೋಟಿಫಿಕೇಶನ್ ಆಗುತ್ತೆ ಅಂದ್ರೆ ಮುಂಚೆ ದಿನ ಬಂದು 5 ವರ್ಷ ಮುಖ್ಯಮಂತ್ರಿ ಆಗಿದ್ದಾಗಿಲ್ಲ, 1.5 ವರ್ಷ ಮುಖ್ಯಮಂತ್ರಿ ಆಗಿದ್ದಾಗಿಲ್ಲ, ಈ ಉಪಚುನಾವಣೆ ಬಂದಾಗ ಬಂದು ಅವ್ರು ಅಟ್ಲೀಸ್ಟ್ ಒಂದು ಸ್ಟೇಜ್ ಪ್ರೋಗ್ರಾಮ್ ಮಾಡಿ ಏನೇನೋ ಅನೌನ್ಸ್ ಮಾಡೋದ್ರಲ್ಲ, ಅದು ಯಾವುದಕ್ಕೂ ನಾವೇನು ಕಾಂಟ್ರವರ್ಸಿ ಮಾಡೋದು ಬೇಡ. ಏನಾದರೂ ಒಂದಿಷ್ಟು ಈ ಊರಿಗೆ ಒಳ್ಳೇದಾಗುತ್ತೆ ಅಂದ್ರೆ ಆಗ್ಲಿ ಅಷ್ಟೇ ಅಂತ ಹೇಳಿದ್ದೆ. ಹಾಗಾಗಿ ನಾವು ಸಂಡೂರು ನಗರಕ್ಕೆ ಮಹಿಳೆಯರಿಗೆ ವಿಶೇಷವಾಗಿ ಒಂದು ಹೆರಿಗೆ ಆಸ್ಪತ್ರೆ ದೊಡ್ಡ ಪ್ರಮಾಣದಲ್ಲಿ ಒಂದು super speciality hospital including scanning centre, ಹೆರಿಗೆ ಆಸ್ಪತ್ರೆ ಒಂದು
ESI ಒಂದು ಹಾಸ್ಪಿಟಲ್.
ಸ್ಕ್ಯಾನಿಂಗ್ ಸೆಂಟರ್ ಇದೆಲ್ಲ ಮಾಡೋದ್ರಿಂದ ಜನರಿಗೆ ಒಂದು, ನಾನು ಎಲ್ಲಿ ಕೂಡ ನೀವೆಲ್ಲರೂ ಪತ್ರಕರ್ತರು ಕೇಳಿದಾಗೆ ನಾನು ಸಿಂಗಪೂರ್ ಮಾಡ್ತೀನಿ ಅಂತ ಎಲ್ಲಿ ಹೇಳಿಲ್ಲ. ನಾನು ಎಲ್ಲಿ ಕೂಡ ಬೀಜಿಂಗ್ ಅನ್ನೋ ಪದ ನಾನು ಬಳಸಿದ್ದು ಯಾಕೆ ಅಂತಂದ್ರೆ, ಇವತ್ತು ನಮ್ಮ ದೇಶದಲ್ಲಿ ಉತ್ಪನ್ನ ಆಗ್ತಾ ಇರುವಂಥ ಅದಿರನ್ನ ಇಲ್ಲಿಂದ ನಾವು ಚೈನಾ ದೇಶಕ್ಕೆ ರಫ್ತು ಮಾಡೋದ್ರ ಮೂಲಕ ಅಲ್ಲಿ ಅವರು ಕಾರ್ಖಾನೆಗಳನ್ನು ಅಭಿವೃದ್ಧಿ ಮಾಡಿಕೊಂಡು ಅಲ್ಲಿನ ಜನಸಂಖ್ಯೆಗೆ ಅವರು ಎಂಪ್ಲಾಯ್ಮೆಂಟ್ ಕೊಡ್ತಾ ಇದ್ದಾರೆ. ಸ್ಥಳೀಯವಾಗಿ ಭಗವಂತ ನಮ್ಗೆ ಕೊಟ್ಟಿರುವಂಥ ಈ ಸಂಪನ್ಮೂಲಗಳನ್ನ, ಈ ಅದಿರನ್ನ ನಾವು ಸ್ಥಳೀಯವಾಗಿ ಕಾರ್ಖಾನೆಗಳನ್ನ ಸ್ಥಾಪನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ಅದ್ರ ಮೂಲಕ ನಾವು ಈ ಸ್ಟೀಲ್ ಇಂಡಸ್ಟ್ರೀಸ್ನ ತಗೊಂಡು ಬರೋದ್ರಿಂದ ಯಾವ ರೀತಿ ಚೈನಾ ದೇಶಕ್ಕೆ ಬೀಜಿಂಗ್ ಇವತ್ತೊಂದು ದೊಡ್ಡ ಒಂದು ಇಂಡಸ್ಟ್ರಿಯಲ್ ಹಬ್ ಆಗಿದೆ, ಭಾರತಕ್ಕೆ ಆಗ್ಬೇಕು ಅನ್ನೋದನ್ನ ನಾನು ಹೇಳಿದೆ. ನಾನು ಒಂದು. ಎರಡನೇದು, ಬಳ್ಳಾರಿ ನಗರ ನಿಜವಾಗ್ಲೂ ಕೂಡ 2008 ಪೂರ್ವದಲ್ಲಿ ಹೇಗಿತ್ತು, 8 ನಂತರ ಹೇಗಾಗಿದೆ ಅನ್ನೋದನ್ನ ತಾವು ನೋಡಿದ್ದೀವಿ. ಇವತ್ತೆಲ್ಲ ನಾಳೆ ನಾವು ಸಿಂಗಪುರ್ ಆಗುತ್ತೇನೋ ಅಥವಾ ಹೊಸ ಟೆಕ್ನಾಲಜಿಯಲ್ಲಿ ಅದಕ್ಕಿಂತ ಸುಂದರವಾದ ನಗರಗಳು ಮಾಡ್ಬೋದು, ಗೊತ್ತಿಲ್ಲ ನನಗೆ. ಸೊ ಹಾಗಾಗಿ ಇವತ್ತು ಸಂಡೂರು ಜನರಿಗೆ ಅವ್ರ ಕಣ್ಮುಂದೆನೆ, ಯಾಕಂದ್ರೆ ಇವತ್ತು ಪ್ರತಿ ಸಂಡೂರಲ್ಲಿ ಇರುವಂಥವ್ರು ಬಳ್ಳಾರಿಗೆ ಬಂದಿರ್ತಾರೆ, ಜಿಲ್ಲೆ ಹೆಡ್ ಕ್ವಾರ್ಟರ್. ಬಳ್ಳಾರಿ ಹೇಗಿತ್ತು ಈ ಹಿಂದೆ ನೋಡಿದ್ರು, ಹೇಗಾಯ್ತು ಅನ್ನೋದನ್ನ ನೋಡಿದ್ರು, ಅದೇ ಅವ್ರ ನಂಬಿಕೆ. ಹಾಗಾಗಿ ಅವ್ರಿಗೆ ಅವಕಾಶ ಕೊಟ್ಟರೆ ಬಿಜೆಪಿ ಪಾರ್ಟಿ ಖಂಡಿತವಾಗ್ಲೂ ಕೂಡ ಅಭಿವೃದ್ಧಿ ಮಾಡುತ್ತೆ ಅನ್ನೋಂಥ ವಿಶ್ವಾಸವನ್ನೇ ನಾವು ಹೇಳ್ಕೊಂಡು ಹೋಗ್ಬೇಕು. ನಾವು ಯಾವೊಬ್ಬರನ್ನು ಕೂಡ ನಾವು ವಿಮರ್ಶೆ ಮಾಡ್ಲಿಕ್ಕೆ ಹೋಗ್ಲಿಲ್ಲ. 20 ವರ್ಷದಲ್ಲಿ ತುಕಾರಾಮ್ ಅವ್ರು ಏನ್ ಮಾಡಿಲ್ಲ, ನಾವೇನ್ ಮಾಡ್ತೀವಿ ಅದನ್ನೇ ನಾವು ಹೇಳ್ಕೊಂಡು ಹೋಗುವಂಥದ್ದು. ಆದ್ರೆ ವಿನಾಕಾರಣ ಅವರು 15 ವರ್ಷದ ಹಿಂದೆ ಕ್ಯಾಶೆಟ್ಗಳನ್ನೇ ಈ ರಾಜ್ಯದ ಮುಖ್ಯಮಂತ್ರಿಗಳು ಅದನ್ನೇ ಮತ್ತೆ ಪ್ಲೇ ಮಾಡ್ಕೊಂತ ಹೋಗಿದ್ದು ಬಹಳ ಒಂದು ವಿಚಾರಕರವಾದ ವಿಷಯ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ನನಗೆಲ್ಲ ಏನೇ ತೊಂದರೆ ಕೊಟ್ಟಿದ್ರು ಪರವಾಗಿಲ್ಲ, ನೀವು ಈ ಜಿಲ್ಲೆ ಅಭಿವೃದ್ಧಿಗೋಸ್ಕರ ನೀವೇನ್ ಮಾಡಿದ್ದೀರಿ ಅನ್ನೋ ಒಂದೇ ಒಂದು ಶಬ್ದ. ನಾನ್ ಮಾಡಿರೋ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್, ನಾನ್ ಮಾಡಿರುವಂತ ಅತಿ ದೊಡ್ಡ ಪ್ರಮಾಣದ ಜಿಲ್ಲಾ ಆಸ್ಪತ್ರೆಗಳೇ, ನಾನ್ ಮಾಡಿರುವಂತ ರಸ್ತೆಗಳು, ಇಲ್ಲಿ ನಾನು ಮಾಡಿರುವಂತ ರಸ್ತೆಗಳು, ನೀವೇನ್ ಮಾಡಿದ್ದೀರಿ ಒಂದು ಕೆಲಸ, ಒಂದೇ ಒಂದು ಕೆಲಸ ಅದನ್ನ ಅವ್ರು ಹೇಳಿದ್ರೆ ಚೆನ್ನಾಗಿ. ನಾವು 10 ಕೆಲಸಗಳು ಸಂಡೂರಿಗೆ ಹೀಗೆ ಮಾಡಿದ್ವಿ.
ಸರ್ ಒಂದ್ ನಿಮಿಷ, ಸರ್ ಒಂದ್ ನಿಮಿಷ. ಈ 250 ಕೋಟಿ ರೂಪಾಯಿ ಒಳಗೆ ಸುಂಡ್ರಲ್ಲಿ ರಸ್ತೆ ಮಾಡಿದೀವಿ ಅಂತ ತಾವು ಹೇಳ್ತಿದ್ರಲ್ಲ, ಅದು ಹುಡ್ಕೋ ಸಾಲದಿಂದ ಮಾಡಿರೋದು. ನಾವು ಟೋಲ್ ಎತ್ತದೀವಿ, ಆ ಸಾಲ ತೀರ್ಸ್ತಿದೀವಿ ಅಂತ ಹೇಳ್ತಾರೆ ಒಂದು. ಎರಡನೇದು, ಕುಮಾರಸ್ವಾಮಿ ರಸ್ತೆನ ಮೈನಿಂಗ್ ಕಂಪ್ನಿಯವ್ರು ಮಾಡಿದ್ದಾರೆ. ಪರ್ ಕಿಲೋಮೀಟರ್ ಇಂತಿಂತ ಮೈನಿಂಗ್ ಕಂಪ್ನಿಯವ್ರು ಮಾಡಬೇಕು ಅಂತ ಆಗಿದೆ, ಅವರೇ ಮಾಡಿದ್ದಾರೆ. ಅವ್ರ ಹತ್ರ ಡಾಕ್ಯುಮೆಂಟ್ ಇದ್ರೆ ಕೊಡ್ಲಿ ಅಂತ ಕೇಳ್ತದ ಅವರು.
ನಾನು ಒಂದೇ ಒಂದು, ತಾವು ಪತ್ರಕರ್ತರಲ್ಲ, ತಾವು ನಾಳೆ ಬೆಳಿಗ್ಗೆ right to information act apply ಮಾಡಿಬಿಡಿ ತಾವಷ್ಟೇ, ಅದೇ ಸಾಕ್ಷಿ
ಎಸ್
ಅಲ್ಲ,
ನಿಮ್ಮ ಹೆಸರಲ್ಲೇ ನಿಮ್ಗೆ.
ಸರ್, ಅಲ್ಲ, ಅವ್ರು ಡಾಕ್ಯುಮೆಂಟ್ ಕೊಟ್ಟರು, ಅಲ್ಲ ಡಾಕ್ಯುಮೆಂಟ್ ಕೂಡ ಕೊಟ್ಟರು ಅವರು,
ಸರ್, ಟೆಂಡರ್ ಆಗಿರೋ ಕಂಪ್ನಿ ಬ್ಲಾಕ್ ಲಿಸ್ಟ್ ಸೇರಿತ್ತು ಅಂತ
ನಿಂದರ
ಡಾಕ್ಯುಮೆಂಟ್ ಕೂಡ ಕೊಟ್ಟಿದ್ದಾರೆ.
ಬ್ರದರ್, ನಾನು
250 ಕೋಟಿ ಹುಡ್ಕೋದ ಸಾಲ ತಂದ್ರೆ ಡಾಕ್ಯುಮೆಂಟ್ ಕೂಡ ನಮಗೆ ಕೊಟ್ಟಿದ್ದಾರೆ.
ಎಲ್ಲ ಸುಳ್ಳದು
ಅದು ಸಾಲದ ರಸ್ತೆ, ಕಾಂಗ್ರೆಸ್ನವರು ಮಾಡಿಲ್ಲ, ಬಿಜೆಪಿಯವರು ಮಾಡಿಲ್ಲ ರಸ್ತೆನ, ಯಾವ ಪಕ್ಷದವರು ಮಾಡಿಲ್ಲ.
ಅದು. ನೋಡಿ,
ಸಾಲ ಮಾಡಿ ಮಾಡಿರೋ ರಸ್ತೆ ಅದು. ಅದಕ್ಕಾಗಿ ಟೋಲ್ ಎತ್ತಕತ್ತೀವಿ, ಟೋಲ್ ಮೂಲಕ ಸಾಲ ತೀರ್ಸ್ತಾ ಅಂತ ಹೇಳ್ತೀವಿ.
ತಾವು ಬ್ರದರ್, ತಾವು ನಿಮ್ಮ ಹತ್ರ ಡಾಕ್ಯುಮೆಂಟ್ ಇದ್ರೆ ನನಗೆ ಇಲ್ಲೇ ಕೊಡಿ, ಇವಾಗ ಸ್ಪಾಟಲ್ಲೇ ಕೊಡಿ.
ಇದೆ.
ಒಂದು ಮೈನಿಂಗ್ ಫಂಡ್ ಮೂಲಕ ಆ ಹಣ ನಾವೇನು ವಸೂಲಿ ಮಾಡ್ತೀವಿ, ಆ ಹಣದಲ್ಲಿ ಇಡೀ ಜಿಲ್ಲೆಗೆ ಅರ್ಧದಷ್ಟು ದುಡ್ಡು ಬಳ್ಳಾರಿ ನಗರ ಮತ್ತು ಬೇರೆ ಕಾನ್ಸ್ಟಿಟ್ಯೂನ್ಸಿಗಳಿಗೆ ಹೋದ್ರೆ ಸಂಡೂರು ನಗರಕ್ಕೆ ಅರ್ಧದಷ್ಟು ದುಡ್ಡು ಸೀಮಿತ ಮಾಡಿ ಇಲ್ಲಿ ಅಭಿವೃದ್ಧಿ ಮಾಡಬೇಕನ್ನೋದು ಅದೊಂದು ಕಾನೂನು ರೀತಿಯಲ್ಲಿ
ಇದೆ
ಸರ್ ಅದೆಲ್ಲ ನಿಜ ಸರ್, ಅದೆಲ್ಲ ನಿಜ.
ಮಾಡಿರೋದು. ಸೊ ಅದು
ಆದ್ರೆ ಸರ್ ಅದೆಲ್ಲ ನಿಜ ಸರ್, ಅದೆಲ್ಲ ನಿಜ
DMF ಅಂತ ಟಾಸ್ಕ್ ಫೋರ್ಸ್ ಅಮೌಂಟ್ ರಚನೆ ಮಾಡಿದ್ರು. ನೀವು ಮಂತ್ರಿ ಇದ್ದಾಗ ಟಾಸ್ಕ್ ಫೋರ್ಸ್ ಅಮೌಂಟ್ ರಚನೆ ಮಾಡಿದ್ರು. DMF ಅಂತ ಅವಾಗ ಇದ್ದಿಲ್ಲ ಸರ್.
ನಾನು ನಿಮ್ಗೆ ಹೇಳ್ತಾ ಇರೋದೇನೆಂದ್ರೆ ಅದೆಲ್ಲವೂ ಕೂಡ ಮೈನಿಂಗ್ ಫಂಡ್ ಇಂದಾನೇ ಹಣ ವಸೂಲಾಗಿರೋದು. ಅರ್ಥ ಆಯ್ತಾ ತಮಗೆ? ನಾವು ಡಿಸ್ಟ್ರಿಕ್ಟ್ ಟಾಸ್ಕ್ ಫೋರ್ಸ್ ಅಂತೇಳಿ ಮೈನಿಂಗ್ ಇಂದ ಮಾಡಿದ್ರೆ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಇಡೀ ದೇಶಕ್ಕೆ ಡಿಸ್ಟ್ರಿಕ್ಟ್ ಮೈನಿಂಗ್ ಫಂಡ್ ಅಂತ ಮಾಡಿದ್ರು.
ಸರ್. ಎರಡೂ ಪಕ್ಷದವ್ರು ಮಾಡಿದ್ದಲ್ಲ ಸರ್.
ಅಲ್ಲಿ ರಾಘವೇಂದ್ರ ಕನ್ಸ್ಟ್ರಕ್ಷನ್ ಕಂಪನಿ ಅದು ಬ್ಲಾಕ್ ಲಿಸ್ಟ್ ಹಾಕಿದ್ದಾರೆ
ಒಂದು ನಿಮಿಷ ಒಂದ್ ನಿಮಿಷ ಬ್ರದರ್, ಒಂದ್ ನಿಮಿಷ. ಎರಡು ಬ್ರದರ್
ಸ್ವಲ್ಪ ಕೇಳ್ರಿ ದಯಮಾಡಿ.
ಎರಡು ಪಕ್ಷದವ್ರು ಮಾಡಿದ್ದಲ್ಲ ರಸ್ತೆಗಳು. ಸುಮ್ಮನೆ ನೀವು ಹೇಳ್ಕೊಂತ ಹೋಗ್ತೀರಾ, ಅವ್ರು ಹೇಳ್ಕೊಂತ ಹೋಗ್ತಾರೆ. ಸಾಲದ ಮೇಲೆ ಮಾಡಿರೋ ರಸ್ತೆಗಳು.
ಆಯ್ತಾಯ್ತು, ಒಬ್ರು ಕೇಳ್ರಿ. ಇವ್ರು ಸೆಲೆಕ್ಷನ್ ಮಾಡಿದ್ನ ಅದು ಇವ್ರದೇ ಕಂಪ್ನಿ ಅಂತ ಸಂಸದರು ಆರೋಪ ಮಾಡ್ಯಾರ.
ಯಾಕೆ ಪ್ರತಿ ಸರ್ತಿ ಎಲೆಕ್ಷನ್ ಒಳಗೆ ತಾವು ಅವ್ರು ಮಾಡಿದ್ದಂತ ನೀವ್ ಹೇಳೋದು, ಅವ್ರು ಮಾಡಿದಂತ ಅವ್ರು ಹೇಳೋದು.
ಅಲ್ಲ ಅಲ್ಲ, ಇದೇನು ಸರ್ಕಾರ ಮಾಡಿದ್ದ, ಗವರ್ಮೆಂಟ್ ಮಾಡಿರೋದು, ಪ್ರೈವೇಟ್ ಅವ್ರು ಮಾಡಿರೋದು
ಸರ್. ಈಗ ರಾಘವೇಂದ್ರ ಕನ್ಸ್ಟ್ರಕ್ಷನ್ ಕಂಪನಿ ಎಂಬುದು ಬ್ಲಾಕ್ ಲಿಸ್ಟ್ಗೆ ಹಾಕಿರ್ತಕ್ಕಂಥದ್ದು.
ಕೋರ್ಟ್ಗೆ ಹೋಗಿ ಬ್ಲಾಕ್ ಲಿಸ್ಟ್ ಕೋರ್ಟ್ನವರೇ
ಅದು ನಿಮ್ಮದೇ ಅಂತ, ಅದು ನಿಮ್ಮದೇ ಕಂಪನಿ ಅಂತಕ್ಕಂಥದ್ದನ್ನ ಅವರು ಆರೋಪ ಮಾಡ್ತಾರೆ
ಅದಲ್ಲ. ರೀ, ಸುಮ್ಮನೆ ನೀವು ಬಾಯಿಗೆ ಬಂದಾಗ ನನಗೆ ಯಾವ ಕನ್ಸ್ಟ್ರಕ್ಷನ್ ಕಂಪನಿನೂ ಇಲ್ಲ, ಯಾವ ಕನ್ಸ್ಟ್ರಕ್ಷನ್ ಆಕ್ಟಿವಿಟೀಸ್ ನಾವು ಮಾಡಿಲ್ಲ. ಎಲ್ಲ ಸುಮ್ಮನೆ ಕಳ್ಳರೆಲ್ಲ ಸುಳ್ಳು ಮಾತು ಹೇಳಿದ್ರೆ ಅದನ್ನ ತಗೊಂಡು ಬಂದು ಇಲ್ಲಿ ಮಾತಾಡ್ಬೇಡಿ.
ಅಲ್ಲ, ಕೋರ್ಟ್ ಆರ್ಡರ್ ಇದೆ ಸರ್.
ಕೋರ್ಟ್.
ಸರ್, ಏನಿದೆ ಅಂತಂದೇಳಿ ಫೈನಲ್ ಆಗಿ ತಿಳ್ಕೊಬೇಕಲ್ಲ ಸರ್.
ಏನಿದೆ ನಿಮ್ದು ಅಲ್ಲ,
ಆ ಕಡೆಗೆ ಹೇಳಿದ್ದು ತಿಳ್ಕೊಬೇಕು, ನೀವು ಹೇಳಿದ್ದು ತಿಳ್ಕೊಬೇಕು, ಅದನ್ನ ಪರಿಶೀಲನೆ ಮಾಡ್ಬೇಕಲ್ಲ.
ನಾನು ಹೇಳ್ತಾ ಇರೋದು ನಿಮಗೆ ಇವೆಲ್ಲ ಇದು ಈ ಡಾಕ್ಯುಮೆಂಟ್ ಇದಕ್ಕೆ ಸಂಬಂಧ ಇಲ್ಲ.
ಸರ್, ತಾವು ಅಕ್ರಮ ಮಾಡಿಲ್ಲ ಅಂತಂದಾಗ ನೀವು ಮತ್ತೆ ಇದು ಜೈಲಿಗೆ ಹಾಕೋದ್ರಿ.
ಇವತ್ತು ಯಾವುದೇ ಒಂದು ವಿಷಯದಲ್ಲಿ ಕೂಡ ಇವತ್ತು
ತಾವು ಅಕ್ರಮ ಮಾಡಿಲ್ಲ ಅಂತಂದ್ರೆ ಗಣಿಗಾರಿಕೆಯಲ್ಲಿ ತಾವು ಜೈಲಿಗೆ
ಆರೋಪಿಯಾಗಿ, ಏ ಬಾಬು, ಆರೋಪಿಯಾಗಿ ಯಾರಾದ್ರೂ ಕೂಡ ಇವತ್ತು ಜೈಲಿಗೆ ಒಬ್ಬ ಮನುಷ್ಯ ಹೋಗಿರೋದು ಇವತ್ತು ಸಿದ್ದರಾಮಯ್ಯ ಆರೋಪಿ, ಸಿದ್ದರಾಮಯ್ಯ A1 ಆರೋಪಿ, ಅರ್ಥ ಆಯ್ತಾ? ಜನಾರ್ದನ್ ರೆಡ್ಡಿ ಕೂಡ ಆರೋಪಿ A1 ಅಲ್ಲ, ಯಾವುದು A5 A6 ಆರೋಪಿ ಆಗಿರ್ಬೋದು ಅಷ್ಟೇ. ಇವತ್ತು ಸಿದ್ದರಾಮಯ್ಯ ಅವರು ಆರೋಪಿ ಇಲ್ಲ. ನಾವು
ಸತೀಶ್
ಅದ್ರ ನಾಪತ್ತೆ ಬಗ್ಗೆ, ನಾಪತ್ತೆ ಲಕ್ಷಾಂತರ ಕೋಟಿ ಅಂತ ಮಾತಾಡಿದ್ರಲ್ಲ, ಇವತ್ತು ಅದರಲ್ಲಿ ಯಾರು ಜೈಲಿಗೆ ಹೋಗಿರುವಂತದ್ದು?
ಬಟ್ ರಸ್ತೆಗಳಂತೂ ಯಾವ ಪಕ್ಷದವರು ನಿರ್ಮಿಸಿದ್ದಲ್ಲ ಅದು ಸರ್. ಬಟ್ ರಸ್ತೆಗಳಂತೂ ಸರ್,
ಇವತ್ತು ಶಿಕ್ಷೆ ಆಗಿದೆ ಅವ್ರಿಗೆ.
ಅದು ಎಕ್ಸ್ಪ್ಲೇನ್ ಮಾಡ್ತಾರೆ ಬಿಡ್ರಿ.
ರಸ್ತೆಗಳಂತೂ ಯಾವ ಪಕ್ಷದವ್ರು ನಿರ್ಮಿಸಿದ್ದಲ್ಲ ಅದು. ಸುಮ್ಮನೆ ಬಿಜೆಪಿ ಅವರು ನಾಲ್ಕು ಅಂತೀರಿ.
ಭಾರತೀಯ ಜನತಾ ಪಕ್ಷ ಸರ್ಕಾರ ರಸ್ತೆಗಳನ್ನ ಮಾಡಿರುವಂತದ್ದು. ಅಂದ್ರೆ ಯಾವ ಪಕ್ಷ ಮಾಡಿಲ್ಲ ಅಂತಂದ್ರೆ ಇವಾಗ ಸಂಡೂರು ಹೊಸಪೇಟೆ ಯಾವ ಮೈನೂರಲ್ಲಿ ಮಾಡಿದ್ದಾರೆ ಹೇಳಿ ನನಗೆ?
ಏನ್ ತುಕಾರಾಮ್ ಮನೆಗಳು
ಸಾಲ ತಗೊಂಡ್ ಮಾಡಿರೋದು ಸರ್,
ತಾವು ಸಾಲ ತಗೊಂಡು
ಹುಡುಗ ಸಾಲ, ಏ ಬ್ರದರ್, ಹುಡುಗ ಸಾಲ ಅದು, ಸಾಲ ಸಾಲ ಅಲ್ಲ ಸರ್, ಟೋಲ್ ಕಟ್ಟಿ ಪಬ್ಲಿಕ್ ಸರ್ ಅದು ಸಾಲನ.
ಸಾಲ ತಗೊಂಡ್ ಮಾಡಿರೋದು. ಟೋಲ್ ಕಟ್ತಾರೆ ಸಂಡೂರು ಜನ, ಸಂಡೂರು ಜನಪ್ರತಿನಿಧಿಗಳು ಟೋಲ್ ಕಟ್ತಾರೆ.
ಸರ್, 5 ಗ್ಯಾರಂಟಿ ಕೂಡ ಪಬ್ಲಿಕ್ ಟ್ಯಾಕ್ಸ್ ಸರ್.
ಅಲ್ಲ, ಸರ್ಕಾರ ರಸ್ತೆಗಳು ಮಾಡಿಲ್ಲ ಅಂದ್ರೆ ಯಾರು ಪ್ರೈವೇಟ್ ವ್ಯಕ್ತಿಗಳು ಮಾಡ್ತಾರ?
5 ಗ್ಯಾರಂಟಿ ಕೂಡ ಪಬ್ಲಿಕ್ ಟ್ಯಾಕ್ಸ್ ಯಾರು ಕಾಂಗ್ರೆಸ್ ಸರ್, ಸಿದ್ದರಾಮಯ್ಯ ಇನ್ನೊಬ್ಬ ಅಲ್ಲ.
ಬರ್ತಾರೆ ಸುಮ್ಮನೆ. ನೀವು ಅದನ್ನು ಮಧ್ಯಸ್ಥಿತ ಅಂತೀರ.
ನಾನು
ಎಲ್ಲ ಅಭಿವೃದ್ಧಿ ಕೆಲಸಗಳು ಮಾಡ್ತಿದ್ದಾರೆ.
ಅಲ್ಲ, 50 ಕೋಟಿ ಇಕ್ವಿಟಿ ಶೇರ್ ಹಾಕ್ಸಿದ್ರಲ್ಲ MML ಕಡೆಯಿಂದ.
ಯಾಕೆ ಗೆಲ್ಲಕ್ ಆಗ್ತಾ ಇಲ್ಲ? ಕಾರಣ ಏನು?
ಒಂದ್ ನಿಮಿಷ ಬ್ರದರ್, ಒಂದ್ ನಿಮಿಷ ಬ್ರದರ್, ಅಲ್ಲ ಹೇಳ್ತಾರೆ. ನಾನು ನಮ್ಮ ಸ್ನೇಹಿತರು ಕೇಳಿದ್ದಕ್ಕೆ ಸಾಲ ತಂದು ಮಾಡಿದ್ದಾರೆ ಅಂತ ಹೇಳಿದ್ರಲ್ಲ, ಈಗ ಏನಪ್ಪ ಸಿದ್ದರಾಮಯ್ಯನವ್ರು ಗ್ಯಾರಂಟಿ ಕೊಡ್ತೀರಲ್ಲ, ಅದು ಸಾಲದಲ್ಲೇ ಅವ್ರು ಕೊಡ್ತಾ ಇರೋದು. ಈಗ ನೆನ್ನೆ 49,000 ಕೋಟಿ ಹೊಸ ಸಾಲಕ್ಕೆ ಸರ್ಕಾರ ಮಾಡ್ತಾ ಇದೆ, ಸಾಲ ಮಾಡಿ ರಸ್ತೆ ಮಾಡ್ಬೇಕಾದ್ರೆ ಸಾಲ ಮಾಡಿರುತ್ತೆ ಅಂದ್ರೆ ಯಾರು ಇರ್ತಾರೆ ಅಧಿಕಾರದಲ್ಲಿ ಅವ್ರು ಮುಂದುವರೆದ್ರೆ ಮಾತ್ರ
ಸರ್ಕಾರ ಮಾಡ್ತಾ ಇದೆ, ಸರ್ಕಾರ ಸಾಲ ಮಾಡುತ್ತೆ ಅದು.
ಅಲ್ಲಲ್ಲ ಸರ್, 250 ಕೋಟಿ ಅಂತ ಇವರು ಪರ್ಟಿಕ್ಯುಲರ್ ಆಗಿ ಹೇಳ್ತಾ
ಅದಾಗಂತದ್ದು.
ಹೇಳ್ತದಾರಲ್ಲ, ಅದು
ಇದಾರಲ್ವಾ,
ಹೌದು,
ಇವತ್ತಿಗೂ ಸಾಲ ಕಟ್ತದಾರ ಜನ ದಿನ ಟೋಲ್ ರೂಪದಲ್ಲಿ.
ಸಾಲ ಕಟ್ತಾ ಇದಾರಲ್ಲ.
ಸರ್, ಯೋಜನೆ ಮಾಡ್ಬೇಕು ಅಂದ್ರೆ ಫಂಡ್ ಎಲ್ಲಿಂದ ತರಬೇಕಲ್ಲ.
ಈಗ ನೋಡಿ ಒಂದು ವಿಷಯ, ಅದು ಒಂದು ಪಾಯಿಂಟ್ ನನಗೆ ಹೇಳ್ತೀರಾ ನೀವು. ನಾವು ರಸ್ತೆ ಮಾಡಿದಾಗ ನಾವು ಟೋಲ್ ಹಾಕಿದ್ದ, ಜನಾರ್ದನ್ ರೆಡ್ಡಿ ಇಲ್ಲಿಂದ ಹೋದ್ಮೇಲೆ ಟೋಲ್ ವಸೂಲಿ ಅವ್ರು ಮಾಡ್ತಾರೆ. ನಾವು ಹಾಕಿದ ರಸ್ತೆಗಳಿಗೆ ಅವ್ರು ಟೋಲ್ ವಸೂಲಿ ಮಾಡ್ಕೊಂತ ಇದ್ದಾರೆ ಅನ್ನೋದ್ರ ಅದನ್ನ ಹೇಳಿ ನೀವು ಅಷ್ಟೇ.
ಈಗ ನೀವು ಗೆದ್ರೆ ಮತ್ತೆ ಟೋಲ್ ತೆಗಿಸ್ತೀರಾ ಸರ್?
ಟೋಲ್ ತೆಗಿಸ್ತಾರೆ.
100ಕ್ಕೆ 100 ಯಾವುದೇ ಒಂದು ಕಾರಣಕ್ಕೆ ಕೂಡ ಸಂಡೂರು ನಮ್ಮ ಗ್ರಾಮದ ಯಾವುದೇ ಒಂದು ಸ್ಥಳೀಯರಾಗಲಿ ಯಾವೊಬ್ಬ ವ್ಯಕ್ತಿಗಳಾಗಲಿ ಕೂಡ ಟೋಲ್ ಕಟ್ಟೋ ಪ್ರಶ್ನೆನೇ ಇಲ್ಲ.
ಈಗೂ ಕೂಡ ಯಾವ
ಒಳ್ಳೊಳ್ಳೆ ಕೆಲಸ ಅವರೇ ಮಾಡ್ತಾರೆ.
ಈಗ ಕೂಡ ಇಲ್ಲ, ಲಾರಿಗಳಿಗೆ ಕಟ್ತದಾರ.
ಸರ್, ಈಗ ನೀವು ಪ್ರಚಾರಕ್ಕೆ ಹೋಗಿದ್ದೀರಿ, ಎಲ್ಲಾ ಕಡೆನೂ ನಿಮ್ಗೆ ಪಾಸಿಟಿವ್ ರೆಸ್ಪಾನ್ಸ್ ಬಂದಿದೆ, ಸ್ವಾಗತ ಕೋರಿದ್ದಾರೆ.
ಅಷ್ಟೇ ಟೋಲ್ ಕಟ್ತಾ ಇದ್ದಾರೆ.
ಆ ಎಲ್ಲಾ ಪರಿಣಾಮವು ಈ ಒಂದು ಚುನಾವಣೆಗೆ ಮತಗಳಾಗಿ ಪರಿಣಮಿಸ್ತವೆ ಸರ್? ಅಂದ್ರೆ ಬಿಜೆಪಿಯ ಮತಗಳಾಗಿ ಪರಿಣಮಿಸ್ತವೆ, ಪರಿವರ್ತನೆ ಆಗ್ಬೋದಾ?
ನೋಡಿ, ಕನಿಷ್ಠ ಪಕ್ಷ ನಾನು ಹೇಳ್ತಾ ಇದ್ದೀನಿ ಇವತ್ತು, ನೀವು ಬರ್ದಿಟ್ಕೊಳ್ಳಿ, 20,000ಕ್ಕಿಂತ ಹೆಚ್ಚು, 20,000ರಿಂದ 25,000 ಮತಗಳಲ್ಲಿ ಇಲ್ಲಿ ಭಾರತೀಯ ಜನತಾ ಪಕ್ಷ ಗೆಲ್ಲುತ್ತೆ ಅನ್ನೋದನ್ನ ನೀವು ಟೈಮಿಂಗ್ ಸಮೇತ ನೋಟ್ ಮಾಡ್ಕೊಳ್ಳಿ. 23ನೇ ತಾರೀಕು ಇದೇ ಜನಾರ್ದನ್ ರೆಡ್ಡಿ ನಿಮ್ ಜೊತೆಯಲ್ಲಿ ಬಂದು ಮತ್ತೆ ಪತ್ರಿಕಾಗೋಷ್ಠಿ ಮಾಡ್ತಾರೆ. ಆವತ್ತು ನೀವು ಆ ಮೆಜಾರಿಟಿ ಅನ್ನೋದು ಕೂಡ ನೋಡಿ.
ಸರ್, ಈಗ ಪ್ರಸ್ತಾಪ ಮಾಡ್ತಾರೆ ಸರ್, ನಿಮ್ಮ ಮೇಲಿನ ಹಳೆಯ ಕೇಸ್ಗಳನ್ನ ಹೇಳಿ.
ಟೋಲ್ ವಿಚಾರಕ್ಕೆ ಬಂದಾಗ
ಈಗ
ನೀವು ಹೇಳೋದು ಸಾಮಾನ್ಯ, ಒಬ್ಬರ ಮೇಲೆ ಒಬ್ಬರು ಆರೋಪಗಳು ಇವೆಲ್ಲ ಮಾಡೋದು ಅದು ಡಿಫ್ರೆಂಟ್. ಆದರೆ ಯಾವುದೇ ರಾಜ್ಯ ಸರ್ಕಾರ ಏನೇ ಅಭಿವೃದ್ಧಿ ಕೆಲಸಗಳು ಮಾಡಬೇಕು ಅಂದ್ರೂ ಕೂಡ ಜನಗಳ ಮೂಲಕ ಬಂದಿರುವಂಥ ಟ್ರೆಜರಿಯಲ್ಲಿ ಬರುವಂಥ ಹಣ ಒಂದು ಕಡೆ ಆದರೆ, ಇವತ್ತು ಲಕ್ಷಾಂತರ ಕೋಟಿ ಹಣ ಲೋನ್ಗಳನ್ನು ತಗೊಂಡು ಬಂದು ಕೂಡ ಸಾರ್ವಜನಿಕರಿಗೆ ಒಳ್ಳೆ ಕೆಲಸಗಳು ಮಾಡೋದಾಗ್ಲಿ, ಒಂದು ವಿದೇಶಿ ಬಂಡವಾಳಗಳಲ್ಲಿ ಕೂಡ ಅಭಿವೃದ್ಧಿ ಮಾಡೋದಾಗ್ಲಿ, ಇದು ಸರ್ವಸಾಧಾರಣ. ಅಂದ್ರೆ ಆ ಶಾಸಕನಿಗೆ ಇವತ್ತು ಸಂಡೂರು ಶಾಸಕನಿಗೆ ಯಾವ ಒಬ್ಬರ ಹತ್ರ ಕೂಡ ಹೋಗಿ ಕೈ ಚಾಚೋ ಅವಶ್ಯಕತೆ ಇಲ್ಲದೆ ಇರುವಂತ ಕಾನ್ಸ್ಟಿಟ್ಯೂನ್ಸಿ ಇದು. ಅಷ್ಟು ಹಣ ಇಟ್ಕೊಂಡು ಇವತ್ತು ನಾವಿಲ್ಲಿ ಅಭಿವೃದ್ಧಿ ಮಾಡೋದಕ್ಕೆ ಅವ್ರು ಯಾಕೆ ಹಿಂದೇಟ್ ಹಾಕಿದ್ರು, ಯಾಕೆ ಮಾಡಲಿಲ್ಲ ಅನ್ನುವಂಥ ವಿಚಾರಗಳು ಇವೆಲ್ಲವೂ ಕೂಡ ದೊಡ್ಡ ಪ್ರಶ್ನಾರ್ಥ. ಆ ಕಾರಣಕ್ಕೆ ಇವತ್ತು ಜನರು ಬೇಸತ್ತಿರೋ. ಇವತ್ತು ಕೆಲವೊಂದು ಹಳ್ಳಿಗಳಲ್ಲಿ ಅವ್ರನ್ನ ಒಳಗಡೆ ಬಿಟ್ಕೊಂಡಿಲ್ಲ, ಮಾತಾಡ್ಲಿಕ್ಕೂ ಅವ್ರಿಗಾಗ್ಲಿಲ್ಲ. ಹಾಗಾಗಿ ಇವತ್ತು ಜನ ಭಾರತೀಯ ಜನತಾ ಪಕ್ಷದ ಪರವಾಗಿ ಡೆವಲಪ್ಮೆಂಟ್ ಅಂತಂದ್ರೆ ಓನ್ಲಿ ಬಿಜೆಪಿನ ಗೆಲ್ಲಿಸಬೇಕು ಅನ್ನೋ ತೀರ್ಮಾನ ಸ್ಪಷ್ಟವಾಗಿ ತಗೊಂಡಿದ್ದಾರೆ. ಮೆಜಾರಿಟಿ ಸಮೇತ ನಾನು ಹೇಳಿದ್ದೀನಿ ನಿಮಗೆ 20,000ಕ್ಕೂ ಹೆಚ್ಚು ಮತಗಳ ಅಂತರದಲ್ಲಿ ನಾವು ಗೆಲ್ತೀವಿ.
ಮೂರು ಕ್ಷೇತ್ರದಲ್ಲಿ ಗೆಲ್ತೀರ ಸರ್?
ನೋಡಿ, ನಮ್ಮ ಹಿರಿಯ ನಾಯಕರು ಸನ್ಮಾನ್ಯ ಯಡಿಯೂರಪ್ಪ ಅವರು, ರಾಜ್ಯಾಧ್ಯಕ್ಷರು ಅವರೆಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಎಲ್ಲ ಕಡೆ ಕೂಡ ಚನ್ನಪಟ್ಟಣದಲ್ಲಿ ಕೂಡ ಒಳ್ಳೆ ಅಂತರದಲ್ಲೇ ನಿಖಿಲ್ ಕುಮಾರಸ್ವಾಮಿ ಗೆಲ್ತಾರೆ, ಇಲ್ಲಿ ಭರತ್ ಬೊಮ್ಮಾಯಿ ಅವರು ಗೆಲ್ತಾರೆ, ಇಲ್ಲಿ ಬಂಗಾರು ಹನುಮಂತ ಕೂಡ ಗೆಲ್ತಾರೆ. ಈ 3 ಸೀಟ್ ಗೆಲ್ಲುವುದೇ ರಾಜ್ಯ ಸರ್ಕಾರಕ್ಕೆ ಜನರ ವಿರೋಧ ಹೇಗಿದೆ ಅನ್ನೋದಕ್ಕೆ ಸಾಕ್ಷಿ ನಾಳೆ ಆಗುತ್ತೆ.
ಅಲ್ಲ ಸರ್, ಇಲ್ಲೇ ಪ್ರಚಾರದಾಗ ಕಾರ್ತಿಕ್ ಘೋರ್ಪಡೆ ಕಾಣಲಿಲ್ಲ ಸರ್. ಯಾಕಂದ್ರೆ ಇರುಸು ಮುರುಸು ಅಥವಾ ಏನೋ ಬಿಜೆಪಿ ಅಭ್ಯರ್ಥಿಗಳು ಮತ್ತೆ ಒಂದಿನ ಕೂಡ ಕಾಣಲಿಲ್ಲ.
ಅದೇನಿಲ್ಲ
ಯಾಕಂದ್ರೆ ಎರಡು ಎರಡು ಎಲೆಕ್ಷನ್ ಅಲ್ಲಿ ಇದ್ರು ಅವರು.
ನೋಡಿ, ಅವರಿಗೆ ವೈಯಕ್ತಿಕವಾಗಿ ಅವ್ರ ಪೊಸಿಷನ್ ಹೇಗಿದೆ ಏನು ಅನ್ನೋದನ್ನ ಸಾರ್ವಜನಿಕವಾಗಿ ನಾನು ನಿಮ್ಮ ಹತ್ರ ಹೇಳೋ ಅವಶ್ಯಕತೆ ನನಗಿಲ್ಲ. ಒಂದು ಹೇಳಿ. ಎರಡನೇ ವಿಚಾರ, ಇಡೀ ಕಾರ್ತಿಕ್ ಘೋರ್ಪಡೆಗೆ ಸಂಬಂಧಪಟ್ಟ ಎಲ್ಲ ಇವತ್ತು ನಮ್ಮ ರಾಘವೇಂದ್ರ ಅವರ ತಮ್ಮ ಪ್ರಹ್ಲಾದ್ ಅವರಾಗಿರ್ಬೋದು, ಕೃಷ್ಣಪ್ಪ ಅವರಾಗಿರ್ಬೋದು, ಇವತ್ತು ನಮ್ಮ ದಿವಾಕರ್ ಆಗಿರ್ಬೋದು, ಎಲ್ಲ ಅಭ್ಯರ್ಥಿಗಳು ಕೂಡ ಯಾರ್ಯಾರು ಅಪೇಕ್ಷಿತರಿದ್ರು ಅವರೆಲ್ಲರೂ ಕೂಡ ಇವತ್ತು ಹತ್ತತ್ತು ಬೂತ್ಗಳಲ್ಲಿ ಕುತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಕಾರ್ತಿಕ್ ಘೋರ್ಪಡೆ ಅವರು ಸಂಪೂರ್ಣ ಅವರ ಬೆಂಬಲಿಗರೆಲ್ಲರೂ ಕೂಡ ಮುಂದಾಳತ್ವ ವಹಿಸಿ ಇವತ್ತು ಎಲೆಕ್ಷನ್ ಮಾಡ್ತಾ ಇದ್ದಾರೆ.
ಅಲ್ಲ, ಸ್ಥಳೀಯರಿಗೆ ಟಿಕೆಟ್ ಕೊಡಲಿಲ್ಲ ಅಂತಲೇ ಹೇಳಿ ಕಾರ್ತಿಕ್ ಘೋರ್ಪಡೆ ಅವರು ಮುಂಚ್ಕೊಂಡಾರೆ, ಅದಕ್ಕೆ ಪ್ರಚಾರಕ್ಕೆ ಬಂದಿಲ್ಲ ಅಂತ ಸಾರ್ವಜನಿಕರ ಅಭಿಪ್ರಾಯ, ತಮ್ಮ ಅಭಿಪ್ರಾಯ ಏನು?
ಕಾರ್ತಿಕ್ ಘೋರ್ಪಡೆ, ವೆಂಕಟರಾವ್ ಘೋರ್ಪಡೆ ಕಾಂಗ್ರೆಸ್ ಪಕ್ಷದ ವೇದಿಕೆ ಮೇಲೆ ಚೇರ್ ಕೊಟ್ಟಿಲ್ಲ ಅಂತ ಹೇಳಿ ಮಾಧ್ಯಮಗಳಿಗೆ ಅವರು ಇದು ಮಾಡಿದ್ದಾರೆ. ಕಾರ್ತಿಕ್ ಘೋರ್ಪಡೆ ಅವರು ಬಂಗಾರು ಹನುಮಂತ ಅವರಿಗೆ ಆಶೀರ್ವಾದ ಮಾಡಿರೋ ಕಾರಣನೇ ಇವತ್ತು ಪ್ರಹ್ಲಾದ್, ಕೃಷ್ಣಪ್ಪ ಎಲ್ಲರೂ ಕೂಡ ಸೇರಿ ಅವರ ಬೆಂಬಲಿಗರೆಲ್ಲರೂ ಕೂಡ ಪ್ರತಿ ಸಭೆಯಲ್ಲಿ ಮುಂದೆ ನಿಂತ್ಕೊಂಡು ಕೆಲಸ ಮಾಡ್ತಾರೆ.
ಅವ್ರದೇ ಆಗಿರ್ತಕ್ಕಂಥ ಒಂದು ಯುವ ಘಟಕ ಕಾಂಗ್ರೆಸ್ ಕಡೆಗೆ ಹೋಗಿದೆ.
ನಿಮಗೆ ನಾಳೆ ಗೊತ್ತಾಗುತ್ತೆ 23ನೇ ತಾರೀಕು ರಿಸಲ್ಟ್ ನನಗೆ ಪಡಿಸ್ತಾ ಇಡೀ ಕ್ಷೇತ್ರದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು 83 ವರ್ಷದ ಇಳಿವಯಸ್ಸಲ್ಲಿ ಕೂಡ ಬಂದು ಕಡು ಬಿಸಿಲಲ್ಲಿ ಕೂಡ ಅವರು ಯಾವುದೇ ಸ್ಟೇಜು ಮತ್ತು ಶಾಮಿಯಾನಗಳು ಇಲ್ದಾಗನೆ ಅವರೇನು ಸಾರ್ವಜನಿಕ ಸಭೆಗಳು ನಮ್ಮ ಜೊತೆಯಲ್ಲಿ ಮಾಡಿದರು ಮತ್ತು ನಾವು ಶ್ರೀರಾಮುಲು ಅವರ ಒಳಗಡೆ ಜನರಿಗೆ ನಾನು ಧನ್ಯವಾದಗಳು ಹೇಳ್ತಾ ಮತ್ತೊಮ್ಮೆ ಇವತ್ತು ಇಡೀ ನಮ್ಮ ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ತಾವು ಭಾರತೀಯ ಜನತಾ ಪಕ್ಷವನ್ನ ಗೆದ್ದೇ ಗೆಲ್ಲಿಸ್ತೀರಿ, ಕಮಲಕ್ಕೆ ಮತ್ತು ಬಂಗಾರು ಹನುಮಂತ ಕ್ರಮ ಸಂಖ್ಯೆ 2ಕ್ಕೆ ಮತ ಚಲಾಯಿಸ್ತಾರೆ ಅನ್ನುವಂಥ ವಿಶ್ವಾಸ ಒಂದೊಂದಿಗೆ ನಾನು ಈ ಪ್ರೆಸ್ ಮೀಟ್ ನಾನು ಮುಕ್ತಾಯ ಮಾಡ್ತೀನಿ.
ಓಕೆ.
ಭಾರತಕ್ಕೆ ಆಗ್ಬೇಕು ಅನ್ನೋದನ್ನ ನಾನು ಹೇಳಿದೆ. ನಾನು ಒಂದು. ಎರಡನೇದು, ಬಳ್ಳಾರಿ ನಗರ ನಿಜವಾಗ್ಲೂ ಕೂಡ 2008 ಪೂರ್ವದಲ್ಲಿ ಹೇಗಿತ್ತು, 8 ನಂತರ ಹೇಗಾಗಿದೆ ಅನ್ನೋದನ್ನ ತಾವು ನೋಡಿದ್ದೀವಿ. ಇವತ್ತೆಲ್ಲ ನಾಳೆ ನಾವು ಸಿಂಗಪುರ ಆಗುತ್ತೇನೋ ಅಥವಾ ಹೊಸ ಟೆಕ್ನಾಲಜಿಯಲ್ಲಿ ಅದಕ್ಕಿಂತ ಸುಂದರವಾದ ನಗರಗಳು ಮಾಡ್ಬೋದು ಗೊತ್ತಿಲ್ಲ ನಮ್ಗೆ. ಸೊ ಹಾಗಾಗಿ ಇವತ್ತು ಸಂಡೂರು ಜನರಿಗೆ ಅವ್ರ ಕಣ್ಮುಂದೆನೆ, ಯಾಕಂದ್ರೆ ಇವತ್ತು ಪ್ರತಿ ಸಂಡೂರಲ್ಲಿ ಇರುವಂಥವ್ರು ಬಳ್ಳಾರಿಗೆ ಬಂದಿರ್ತಾರೆ, ಜಿಲ್ಲಾ ಹೆಡ್ ಕ್ವಾರ್ಟರ್. ಬಳ್ಳಾರಿ ಹೇಗಿತ್ತು ಈ ಹಿಂದೆ ನೋಡಿದ್ರು, ಹೇಗಾಯ್ತು ಅನ್ನೋದನ್ನ ನೋಡಿದ್ರು, ಅದೇ ಅವ್ರ ನಂಬಿಕೆ. ಹಾಗಾಗಿ ಅವ್ರಿಗೆ ಅವಕಾಶ ಕೊಟ್ಟರೆ ಬಿಜೆಪಿ ಪಾರ್ಟಿ ಖಂಡಿತವಾಗ್ಲೂ ಕೂಡ ಅಭಿವೃದ್ಧಿ ಮಾಡುತ್ತೆ ಅನ್ನೋಂಥ ವಿಶ್ವಾಸವನ್ನೇ ನಾವು ಹೇಳ್ಕೊಂಡು ಹೋಗ್ಬೇಕು. ನಾವು ಯಾವೊಬ್ಬರನ್ನು ಕೂಡ ನಾವು ವಿಮರ್ಶೆ ಮಾಡ್ಲಿಕ್ಕೆ ಹೋಗ್ತಿಲ್ಲ.
20 ವರ್ಷದಲ್ಲಿ ತುಕಾರಾಮ್ ಅವ್ರು ಏನ್ ಮಾಡಿಲ್ಲ, ನಾವೇನ್ ಮಾಡ್ತೀವಿ ಅದನ್ನೇ ನಾವು ಹೇಳ್ಕೊಂಡು ಹೋಗುವಂಥದ್ದು. ಆದ್ರೆ ವಿನಾಕಾರಣ ಅವರು 15 ವರ್ಷದ ಹಿಂದೆ ಕ್ಯಾಶ್ ಶೀಟ್ಗಳನ್ನೇ ಈ ರಾಜ್ಯದ ಮುಖ್ಯಮಂತ್ರಿಗಳು ಅದನ್ನೇ ಮತ್ತೆ ಪ್ಲೇ ಮಾಡ್ಕೊಂತ ಹೋಗಿದ್ದು ಬಹಳ ಒಂದು ವಿಚಾರಕರವಾದ ವಿಷಯ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ನನಗೆಲ್ಲ ಏನೇ ತೊಂದರೆ ಕೊಟ್ಟಿದ್ರು ಪರವಾಗಿಲ್ಲ, ನೀವು ಈ ಜಿಲ್ಲೆ ಅಭಿವೃದ್ಧಿಗೋಸ್ಕರ ನೀವೇನ್ ಮಾಡಿದ್ದೀರಿ ಅನ್ನೋ ಒಂದೇ ಒಂದು ಶಬ್ದ. ನಾನು ಮಾಡಿರೋ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್, ನಾನು ಮಾಡಿರುವಂಥ ಅತಿ ದೊಡ್ಡ ಪ್ರಮಾಣದ ಜಿಲ್ಲಾ ಆಸ್ಪತ್ರೆಗಳೇ, ನಾನು ಮಾಡಿರುವಂಥ ರಸ್ತೆಗಳು, ಇಲ್ಲಿ ನಾನು ಮಾಡಿರುವಂಥ ರಸ್ತೆಗಳು, ನೀವೇನ್ ಮಾಡಿದ್ದೀರಿ ಒಂದು ಕೆಲಸ, ಒಂದೇ ಒಂದು ಕೆಲಸ ಅದನ್ನ ಅವ್ರು ಹೇಳಿದ್ರೆ ಚೆನ್ನಾಗಿ. ನಾವು 10 ಕೆಲಸಗಳು ಸಂಡೂರಿಗೆ ಹೀಗೆ ಮಾಡಿದ್ದೀವಿ.
ಸರ್ ಒಂದು ನಿಮಿಷ ಸರ್, ಒಂದು ನಿಮಿಷ. ಈ 250 ಕೋಟಿ ರೂಪಾಯಿ ಒಳಗೆ ಸುಂಡ್ರಲ್ಲಿ ರಸ್ತೆ ಮಾಡಿದೀವಿ ಅಂತ ತಾವು ಹೇಳ್ತಿದ್ರಲ್ಲ, ಅದು ಹುಡ್ಕೋ ಸಾಲದಿಂದ ಮಾಡಿರೋದು, ನಾವು ಟೋಲ್ ಎತ್ತದೀವಿ, ಆ ಸಾಲ ತೀರ್ಸ್ತಿದೀವಿ ಅಂತ ಹೇಳ್ತಾರೆ. ಒಂದು. ಎರಡನೇದು, ಕುಮಾರಸ್ವಾಮಿ ರಸ್ತೆನ ಮೈನಿಂಗ್ ಕಂಪ್ನಿಯವ್ರು ಮಾಡಿದ್ದಾರೆ, ಪರ್ ಕಿಲೋಮೀಟರ್ ಇಂತಿಂತ ಮೈನಿಂಗ್ ಕಂಪ್ನಿಯವ್ರು ಮಾಡಬೇಕು ಅಂತ ಆಗಿದೆ, ಅವರೇ ಮಾಡಿದ್ದಾರೆ, ಅವ್ರ ಹತ್ರ ಡಾಕ್ಯುಮೆಂಟ್ ಇದ್ರೆ ಕೊಡ್ಲಿ ಅಂತ ಕೇಳ್ತದಾರೆ ಅವರು.
ನಾನು ಒಂದೇ ಒಂದು, ತಾವು ಪತ್ರಕರ್ತರಲ್ಲ, ತಾವು ನಾಳೆ ಬೆಳಿಗ್ಗೆ right to information act apply ಮಾಡಿಬಿಡಿ ತಾವಷ್ಟೇ, ಅದೇ ಸಾಕ್ಷಿ
ಎಸ್
ಅಲ್ಲ,
ನಿಮ್ಮ ಹೆಸರಲ್ಲಿ.
ಸರ್, ಅಲ್ಲ, ಅವ್ರು ಡಾಕ್ಯುಮೆಂಟ್
ಸರ್ ಟೆಂಡರ್
ವಿತ್ ದಾಖಲೆ
ಕೊಟ್ಟರು, ಅಲ್ಲ
ಆಗಿರೋ ಕಂಪ್ನಿ ಬ್ಲಾಕ್ ಲಿಸ್ಟ್ ಸೇರಿತ್ತು ಅಂತ ಹೇಳಿ
ಬ್ಲಾಕ್ ಲಿಸ್ಟ್ ಸೇರಿಸಿದ್ದಾರೆ.
ಡಾಕ್ಯುಮೆಂಟ್ ಕೂಡ ಕೊಟ್ಟರು, ಅವರು ಡಾಕ್ಯುಮೆಂಟ್ ಕೂಡ ಕೊಟ್ಟಿದ್ದಾರೆ.
ಸುಮ್ಮನೆ
ಬ್ರದರ್, ನಾನು
250 ಕೋಟಿ ಹುಡ್ಕೋದ ಸಾಲ ತಂದ್ರೆ ಡಾಕ್ಯುಮೆಂಟ್ ಕೂಡ ನಮಗೆ ಕೊಟ್ಟಿದ್ದಾರೆ.
ಕೊಡ್ರಿ ನೀವು.
ಇಲ್ಲ ಸುಳ್ಳ
ಅದು ಸಾಲದ ರಸ್ತೆ, ಕಾಂಗ್ರೆಸ್ನವರು ಮಾಡಿಲ್ಲ, ಬಿಜೆಪಿಯವರು ಮಾಡಿಲ್ಲ, ರಸ್ತೆನ ಯಾವ ಪಕ್ಷದವರು ಮಾಡಿಲ್ಲ, ಸಾಲ ಮಾಡಿ ಮಾಡಿರೋ ರಸ್ತೆ ಅದು.
ಅದು ನೋಡಿ.
ಅದಕ್ಕಾಗಿ ಟೋಲ್ ಎತ್ತಕತ್ತೀವಿ, ಟೋಲ್ ಮೂಲಕ ಸಾಲ ತೀರ್ಸ್ತಾ ಅಂತ ಹೇಳ್ತೀವಿ
ತಾವು ಬ್ರದರ್, ತಾವು ನಿಮ್ಮ ಹತ್ರ ಡಾಕ್ಯುಮೆಂಟ್ ಇದ್ರೆ ನನಗೆ ಇಲ್ಲೇ ಕೊಡಿ, ಇವಾಗ ಸ್ಪಾಟಲ್ಲೇ ಕೊಡಿ. ಒಂದು
ಇದೆ ಡಾಕ್ಯುಮೆಂಟ್, ಮೊಬೈಲ್ ಇದೆ.
ಇದೆ ಸರ್, ಇದೆ ಸರ್.
ಫಂಡ್ ಮೂಲಕ ಆ ಹಣ ನಾವೇನು ವಸೂಲಿ ಮಾಡ್ತೀವಿ, ಆ ಹಣದಲ್ಲಿ ಇಡೀ ಜಿಲ್ಲೆಗೆ ಅರ್ಧದಷ್ಟು ದುಡ್ಡು ಬಳ್ಳಾರಿ ನಗರ ಮತ್ತು ಬೇರೆ ಕಾನ್ಸ್ಟಿಟ್ಯೂನ್ಸಿಗಳಿಗೆ ಹೋದ್ರೆ ಸಂಡೂರು ನಗರಕ್ಕೆ ಅರ್ಧದಷ್ಟು ದುಡ್ಡು ಸೀಮಿತ ಮಾಡಿ ಇಲ್ಲಿ ಅಭಿವೃದ್ಧಿ ಮಾಡ್ಬೇಕನ್ನೋದು ಅದೊಂದು ಕಾನೂನು ರೀತಿಯಲ್ಲಿ ಮಾಡಿರುವಂಥದ್ದು.
ಸರ್. ಸರ್ ಅದೆಲ್ಲ ನಿಜ ಸರ್, ಅದೆಲ್ಲ ನಿಜ.
ಸೊ ಅದು
ಆದ್ರೆ ಸರ್ ಅದೆಲ್ಲ ನಿಜ ಸರ್, ಅದೆಲ್ಲ ನಿಜ
DMF ಅಂತ ಟಾಸ್ಕ್ ಫೋರ್ಸ್ ಅಮೌಂಟ್ ಅಂತ ಮಾಡಿದ್ರು. ನೀವು MP ಇದ್ದಾಗ ಟಾಸ್ಕ್ ಫೋರ್ಸ್ ಅಮೌಂಟ್ ಅಂತ ಮಾಡಿದ್ರು. DMF ಅಂತ ಅವಾಗ ಇದ್ದಿಲ್ಲ.
ನಾನು ನಿಮ್ಗೆ ಹೇಳ್ತಾ ಇರೋದೇನೆಂದ್ರೆ ಅದೆಲ್ಲವೂ ಕೂಡ ಮೈನಿಂಗ್ ಫಂಡಿಂದಾನೇ ಹಣ ವಸೂಲಾಗಿರುವಂಥದ್ದು.
15, 24.
ಅರ್ಥ ಆಯ್ತು ತಮಗೆ? ನಾವು ಡಿಸ್ಟ್ರಿಕ್ಟ್ ಟಾಸ್ಕ್ ಫೋರ್ಸ್ ಅಂತೇಳಿ ಮೈನಿಂಗ್ ಇಂದ ಮಾಡಿದ್ರೆ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಇಡೀ ದೇಶಕ್ಕೆ ಡಿಸ್ಟ್ರಿಕ್ಟ್ ಮೈನಿಂಗ್ ಫಂಡ್ ಅಂತ ಮಾಡಿದ್ರು.
ಸರ್. ಎರಡೂ ಪಕ್ಷದವ್ರು ಮಾಡಿದ್ದಲ್ಲ ಸರ್.
ಅದೇ ರಾಘವೇಂದ್ರ ಕನ್ಸ್ಟ್ರಕ್ಷನ್ ಕಂಪನಿ ಅದು ಬ್ಲಾಕ್ ಲಿಸ್ಟ್ ಹಾಕಿರ್ತದೆ
ಒಂದು ನಿಮಿಷ ಒಂದ್ ನಿಮಿಷ ಬ್ರದರ್, ಒಂದ್ ನಿಮಿಷ. ಎರಡು ಬ್ರದರ್, ಸರ್,
ಒಂದ್ ನಿಮಿಷ ಕೇಳ್ರಿ ಇಲ್ಲಿ, ಸ್ವಲ್ಪ ಕೇಳ್ರಿ ದಯಮಾಡಿ.
ಡಾಕ್ಯುಮೆಂಟ್ ಕೊಡಿ.
ಎರಡು ಪಕ್ಷದವ್ರು ಮಾಡಿದ್ದಲ್ಲ ರಸ್ತೆಗಳು. ಸುಮ್ಮನೆ ನೀವು ಹೇಳ್ಕೊಳ್ತ ಹೋಗ್ತೀರಾ, ಅವ್ರು ಹೇಳ್ಕೊಳ್ತ ಹೋಗ್ತಾರೆ.
ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ ಅವ್ರದ್ದು ಸೀಜ್ ಬ್ಲಾಕ್ ಲಿಸ್ಟ್ ಸೇರ್ಸ್ಯಾರ ಕನ್ಸ್ಟ್ರಕ್ಷನ್ ಕಂಪ್ನಿನ ಇವ್ರು ಸ್ಯಾಂಕ್ಷನ್ ಮಾಡಿದ್ನ.
ಸಾಲದ ಮೇಲೆ ಮಾಡಿರೋ ರಸ್ತೆಗಳು ಅವು. ಯಾಕೆ ಪ್ರತಿ ಸರ್ತಿ ಎಲೆಕ್ಷನ್ ಒಳಗೆ ತಾವು ಅವ್ರು ಮಾಡಿದ್ದಂತ ನೀವು ಹೇಳೋದು, ಅವ್ರು
ಅದು ಇವ್ರದೇ ಕಂಪ್ನಿ ಅಂತ ಸಂಸದರು ಆರೋಪ ಮಾಡ್ಯಾರ.
ಅಲ್ಲ ಅಲ್ಲ, ಇದೇನು ಸರ್ಕಾರ
ಮಾಡಿದ್ದಂತ ಅವ್ರು ಹೇಳೋದು.
ಸರ್. ಈಗ ರಾಘವೇಂದ್ರ ಕನ್ಸ್ಟ್ರಕ್ಷನ್ ಕಂಪನಿ ಎಂಬುದು ಬ್ಲಾಕ್ ಲಿಸ್ಟ್ಗೆ ಹಾಕಿರ್ತಕ್ಕಂಥದ್ದು,
ಮಾಡಿದ್ದ, ಗವರ್ಮೆಂಟ್ ಮಾಡಿರೋದು, ಪ್ರೈವೇಟ್ ಅವ್ರು ಮಾಡಿರೋದು
ಕೋರ್ಟ್ಗೆ ಹೋಗಿ ಬ್ಲಾಕ್ ಲಿಸ್ಟ್ ಕೋರ್ಟ್ನವರೇ ಬ್ಲಾಕ್
ಅದು ನಿಮ್ಮದೇ ಅಂತ, ಅದು ನಿಮ್ಮದೇ ಕಂಪನಿ ಅಂತಕ್ಕಂಥದ್ದನ್ನ ಅವರು ಆರೋಪ
ಅದಲ್ಲ.
ಸಂಸದರು
ಮಾಡ್ತಾರೆ.
ಸುಮ್ಮನೆ ನೀವು ಬಾಯಿಗೆ ಬಂದಾಗ ನನಗೆ ಯಾವ ಕನ್ಸ್ಟ್ರಕ್ಷನ್ ಕಂಪನಿನೂ ಇಲ್ಲ, ಯಾವ ಕನ್ಸ್ಟ್ರಕ್ಷನ್ ಆಕ್ಟಿವಿಟೀಸ್ ನಾವು ಮಾಡಿಲ್ಲ. ಎಲ್ಲ ಸುಮ್ಮನೆ ಕಳ್ಳರೆಲ್ಲ ಸುಳ್ಳು ಮಾತು ಹೇಳಿದ್ರೆ ಅದನ್ನ ತಗೊಂಡು ಬಂದು ಇಲ್ಲಿ ಮಾತಾಡಬೇಡಿ.
ಅಲ್ಲ, ಕೋರ್ಟ್ ಆರ್ಡರ್
ಸರ್ ಏನಿದೆ ಅಂತ ಹೇಳಿ
ಕೋರ್ಟ್
ಏನಿದೆ ನಿಮ್ಗೆ ಸರ್?
ಫೈನಲ್ ತಿಳ್ಕೊಬೇಕಲ್ಲ ಸರ್.
ಅಲ್ಲ,
ಆ ಕಡೆಗೆ ಹೇಳಿದ್ದು ತಿಳ್ಕೊಬೇಕು, ನೀವು ಹೇಳಿದ್ದು ತಿಳ್ಕೊಬೇಕು, ಅದನ್ನ ಪರಿಶೀಲನೆ ಮಾಡ್ಬೇಕಲ್ಲ.
ನಾನು ಹೇಳ್ತಾ ಇರೋದು ನಿಮಗೆ ಇವೆಲ್ಲ ಇದು ಈ ಡಾಕ್ಯುಮೆಂಟ್ ಇದಕ್ಕೆ ಸಂಬಂಧ ಇಲ್ಲ.
ಸರ್, ತಾವು ಅಕ್ರಮ ಮಾಡಿಲ್ಲ ಅಂತಂದಾಗ ನೀವು ಮತ್ತೆ ಇದು ಜೈಲಿಗೆ ಯಾಕೆ ಹೋದ್ರಿ?
ಇವತ್ತು ಯಾವುದೇ ಒಂದು ವಿಷಯದಲ್ಲೂ ಕೂಡ ಇವತ್ತು
ತಾವು ಅಕ್ರಮ ಮಾಡಿಲ್ಲ ಅಂತಂದ್ರೆ ಗಣಿಗಾರಿಕೆಯಲ್ಲಿ ತಾವು ಜೈಲಿಗೆ
ಆರೋಪಿಯಾಗಿ, ಏ ಬಾಬು, ಆರೋಪಿಯಾಗಿ ಯಾರಾದ್ರೂ ಕೂಡ ಇವತ್ತು ಜೈಲಿಗೆ ಒಬ್ಬ ಮನುಷ್ಯ ಹೋಗಿರೋದು ಇವತ್ತು ಸಿದ್ದರಾಮಯ್ಯ ಆರೋಪಿ, ಸಿದ್ದರಾಮಯ್ಯ A1 ಆರೋಪಿ, ಅರ್ಥ ಆಯ್ತಾ? ಜನಾರ್ದನ್ ರೆಡ್ಡಿ ಕೂಡ ಆರೋಪಿ A1 ಅಲ್ಲ, ಯಾವುದು A5 A6 ಆರೋಪಿ ಆಗಿರ್ಬೋದು ಅಷ್ಟೇ. ಇವತ್ತು ಸಿದ್ದರಾಮಯ್ಯ ಅವರು ಆರೋಪಿ ಇಲ್ಲ ನಾವು.
ಸತೀಶ್ ಪ್ಲಸ್ ಪಾಯಿಂಟ್ ಅಂತ ಹೇಳ್ತಾ ಇದ್ದಾರೆ ಸರ್.
ಅದಕ್ಕೆ ಅವ್ರು 3 ದಿನ ಇಲ್ಲಿದ್ದು, ರಾತ್ರಿ ಹಗಲು ಇವತ್ತು 300 ರೂಪಾಯಿ ಟೋಕನ್ ಕೊಟ್ಟು ಜನಗಳನ್ನ ಕರ್ಸ್ಕೊಂಡಿದ್ರು. ಕರ್ಸ್ಕೊಂಡ್ರು ಕೂಡ ಜನ ಬಂದಿಲ್ಲ. ಮತ್ತೆ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಪ್ರಚಾರ ಮಾಡ್ಬೋದು, 1 ಡೇ ಪ್ರೋಗ್ರಾಮ್ ಅಂತ ಕೊಟ್ಟರು, 2 ಡೇಸ್ ಪ್ರೋಗ್ರಾಮ್ ಅಂತ ಕೊಟ್ಟರು, ನಿಮ್ ಕಣ್ಮುಂದೆನೇ ಎಕ್ಸ್ಟೆನ್ಷನ್ ಮಾಡ್ಕೊಂತ ಹೋದ್ರು ಕಂಪ್ಲೀಟ್. ಹಾಗಾಗಿ ಅವ್ರೇನಾದ್ರೂ ಒಂದಿಷ್ಟು ಒಳ್ಳೇದು ಮಾಡಿದ್ರೆ ಅವ್ರು ಅಷ್ಟು ಕೆಲಸನೂ ಮಾಡೋ ಅವಶ್ಯಕತೆ ಇರ್ತಿದ್ದಿಲ್ಲ. ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಬಂದು 3 ದಿನ ಪಂಚಾಯತಿ ಮಟ್ಟಕ್ಕೆ ಹೋಗ್ಬೇಕು ಅಂತಂದ್ರೆ ಅಂದ್ರೆ ಹೀಟ್ ಜಾಸ್ತಿ ಆಗಿದೆ ಅಂತ ಅವ್ರಿಗೆ ಗೊತ್ತಾಯ್ತು ಅಷ್ಟೇ.
ಇಲ್ಲ, ಉಪಚುನಾವಣೆಯಲ್ಲಿ ಇದೆಲ್ಲ ಕಾಮನ್ ಅಲ್ವಾ ಸರ್? ಉಪಚುನಾವಣೆಯಲ್ಲಿ ನಿಮ್ಮ ಪಕ್ಷದವರು 70 ಜನ ಬಂದಿದ್ದಾರೆ ಅಂತ ನಿಮ್ಮವ್ರು ಹೇಳಿದ್ರು.
74.
ಆಮೇಲೆ DC ಯಾರು ಮಾಜಿ CM ಅವರು ಬಂದಿದ್ದಾರೆ, ಆಮೇಲೆ ನಿಮ್ಮ ರಾಜ್ಯಾಧ್ಯಕ್ಷರು 5 ಜನ ಬಂದಿದ್ದಾರೆ. ಇದು ಉಪಚುನಾವಣೆಯಲ್ಲಿ ಇದೆಲ್ಲ ಕಾಮನ್ ಅಲ್ವಾ?
ಅಲ್ಲಲ್ಲ, ಬಂದಿದ್ದಾರೆ, ಒಂದ್ ನಿಮಿಷ.
ನಾವ್ ಯಾರಾದ್ರೂ ಅಲ್ಲಲ್ಲ,
ಅಂದ್ರೆ ಇರೋದೇ 3 ಕ್ಷೇತ್ರ
ಅಲ್ಲ, ಒಂದ್ ನಿಮಿಷ, ಬಂದಿದ್ದಾರೆ. ನಮ್ಮವ್ರು ಬಂದಾಗ ಎಲ್ಲಾ ಸಭೆಗಳಲ್ಲಿ ಜನ ಸ್ವಯಂ ಪ್ರೇರಣೆಯಿಂದ ಬಂದ್ರು.
ಬಿಡಿ ಸರ್, ಅದು ಬೇರೆ ವಿಚಾರ ಬಿಡಿ ಸರ್.
ಸಿಎಂ.
ಹಣವನ್ನ ಯಾವ ರೀತಿ ಬಳಕೆ ಮಾಡಿ ಜನರಿಗೆ ಒಳ್ಳೆ ಕೆಲಸಗಳನ್ನ ಮಾಡಬೇಕು ಅನ್ನೋ ಯೋಚನೆ ಅವ್ರಿಗೆ ಬರಲಿಲ್ಲ. ಇದಕ್ಕೆ ಕಾರಣ ಏನು ಅಂತಂದ್ರೆ, ಈ ಒಬ್ಬ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿರುವಂತ ನಾಗೇಂದ್ರನೇ ಏನು ಏಕಾಏಕಿ ವಾಲ್ಮೀಕಿ ನಿಗಮದ ಹಣವನ್ನೇ ಡ್ರಾ ಮಾಡಿಬಿಟ್ರು. ಆ ರೀತಿ ಈ ಹಣ ಹೇಗೆ ಯಾರಿಗೆ ಕಮಿಷನ್ ಹೋಗ್ಬೇಕು, ಇದರ ಲಾಭ ಯಾರು ತಗೋಬೇಕು? ತುಕಾರಾಮ್ ಅವರು 4 ಬಾರಿ ಶಾಸಕರಾಗಿದ್ದರು. ನಾನೇ ಈ ಸಲ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗ್ಬೋದು ಅನ್ನೋ ನಂಬಿಕೆ ಅವ್ರಿಗೆ, ಯಾರಿಗೆ? ತುಕಾರಾಮ್ ಅವರು ಆಗ್ಲಿಲ್ಲ, ನಾಗೇಂದ್ರ ಅವರು ಹೋಯಿತು. ಹಾಗಾಗಿ 5 ಶಾಸಕರು ಕಾಂಗ್ರೆಸ್ ಪಕ್ಷದವರು ಗೆದ್ದಿರೋ ಕಾರಣ ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿ ಮತ್ತು ಈ ಸಂಡೂರಿನಲ್ಲಿ 4 ಬಾರಿ ಗೆದ್ದಿರುವಂಥ ತುಕಾರಾಮ್ ಮಂತ್ರಿ ಸ್ಥಾನ ತಪ್ಪಿರೋ ಕಾರಣ ಆ ಒಂದು ಆಕ್ಷನ್ ಪ್ಲಾನ್ ಮಾಡೋದಕ್ಕೆ ಕೂಡ ಇವರು ಸಮಯ ಒಂದು ಕೊಡಬೇಕು ಅನ್ನೋಂಥ ಒಂದು ಮನಸ್ಥಿತಿಯಲ್ಲಿ ಇವ್ರು ಇರಲಿಲ್ಲ. ಒಂದು ವೇಳೆ ಈ ಕೆಲಸದಲ್ಲಿ ಯಾರಿಗೆ ಏನು ಪರ್ಸೆಂಟೇಜ್ಗಳು ಅನ್ನುವಂಥ ಕೆಟ್ಟ ಯೋಚನೆಗಳಿಂದಾನೆ ಈ ಹಣದ ಒಂದು ಸದ್ಬಳಕೆ ಆಗಲಿಲ್ಲ. ಆ ಭಗವಂತ ಕೂಡ ಅದು ದುರ್ಬಳಕೆ ಆಗ್ಬೋದು ಅನ್ನೋ ಕಾರಣಕ್ಕೇನು ಈ ಒಂದು ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಬಂಗಾರು ಹನುಮಂತು ಗೆಲ್ಲೋದ್ರ ಮೂಲಕ ಆ ಹಣದ ಒಂದು ಸದ್ಬಳಕೆ ಆಗಲಿ, ಈ ಕ್ಷೇತ್ರದ ಇತಿಹಾಸದಲ್ಲಿ ಎಂದೂ ಆಗದೇ ಇರುವಂಥ ಒಂದು ಒಳ್ಳೆಯ ಕೆಲಸಗಳಾಗಲಿ ಅಂತೇಳಿ ನಾನು ಭಾವಿಸ್ತಾ, ಜನರು ಸಂಪೂರ್ಣವಾಗಿ ಇವತ್ತು ಭಾರತೀಯ ಜನತಾ ಪಕ್ಷವನ್ನು ಗೆಲ್ಲಿಸುವಂಥ ಒಂದು ವಿಚಾರದಲ್ಲಿ ಎರಡು ಮಾತಿಲ್ಲ. ಅವರ ಒಂದು ಪ್ರೀತಿ, ಅವರ ಹೃದಯದಿಂದ ಅವ್ರು ಮಾಡಿರುವಂಥ ಆಶೀರ್ವಾದಗಳಿಂದ ಒಳ್ಳೆ ಬಹುಮತದಲ್ಲಿ ನಾವು ಗೆಲ್ತೀವಿ ಅನ್ನುವಂಥ ಒಂದು ನಂಬಿಕೆ 100ಕ್ಕೆ 100 ನಮ್ಮಲ್ಲಿದೆ.
ಸರ್, ಈಗ ಇಷ್ಟೆಲ್ಲ ನೀವು 40 ವರ್ಷದಿಂದ ಹೋರಾಟ ಮಾಡಿದ್ರೆ ಅಂತ ಹೇಳ್ತೀರಿ.